ಒಂಚೂರು ಹಸಿ ಅದ ಹಾದಿ ಅದ. ಹಿಡ್ಕೊ.
ಒಂದು
ಒಂದು 6-7 ವರ್ಷದಿಂದ ಪ್ರಯತ್ನ ಪಟ್ಟರೆ ಆಗ್ತಿರೋ ಕೆಲಸ ಅಷ್ಟು ಈಸಿಯಾಗಿ ಆಯ್ತು. ಸಿಕ್ಕಾಪಟ್ಟೆ ಖುಷಿ ಆಗಿಲ್ಲ ಇದು ಇವ್ನ್ಯಾಗ ಅಂತ ಟೈಲ್ಸ್ ಹಾಕ್ಸಿನಂತೆ. ಆಹಾ, ಮೊಟ್ಟೆ ನೋಡ್ರಿ, 2 ಮೊಟ್ಟೆ ಇಲ್ಲ ಅಂತೇಳಿ ಗೊತ್ತಿಲ್ಲ. ನೋಡಿ ಈಗ ಓಡ್ಯಾಡ ನೋಡು, ಬೆಲ್ಲ ತಿನ್ನಾಕತ್ತೆ ಅಂದ್ರೆ ಖಾಲಿ ಊಟ ಬೆಲ್ಲ ಕೊಡ್ಬೇಕಂತ ಎಷ್ಟು ಕಷ್ಟಪಟ್ಟು ಬರ್ಲೋ ಬಿಡ್ರೋ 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 ಅಂತೇಳಿ.
ಅದು
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ದಾರೆ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರೀ ಇವತ್ತಿನ ಲಾಗು ಈಗ ಬೆಳಗ್ಗೆಯಿಂದ ಚಾಲೂ ಮಾಡಕತ್ತೀನಿ ರೀ. ಟೈಮ್ ಆಗೈತಿ 9:30. ಈಗ ನಾಷ್ಟ ಮಾಡಬೇಕು. 3 ಜನದ್ದು ಜಳಕ ಆಯ್ತು. ಯಶವಂತರ ಅಂತ ಮಧ್ಯಾಹ್ನ ಮಾಡ್ತಾರೆ. ನಮ್ಮ ತನುಗ ಕೆಮ್ಮು ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಆಗೈತಿ. ಕಂದ ಮೈ ಬಿಸಿ ಐತಲ್ಲ ಮತ್ತೆ ನಿಂಗ. ಈಗ ನಾಷ್ಟ ಮಾಡಿಸಿ ಎಣ್ಣೆ ಹಾಕ್ಲ ಇನ್ನೊಮ್ಮೆ. ಈಗ ನಾಷ್ಟ ಮಾಡ್ತೀವಿ.
ನನ್ನ ಡಾಲಿ ಫುಲ್ ಕುಂತದ.
ಈ ಹುಡುಗಂದು ಸೀಸನ್ ರೀ. ಈಗ ಮೊನ್ನೆ ಅವ್ನ್ಗ ಇವ್ನ್ಗೆ ಆರಾಮಿಲ್ದಾಗ ಜೋರ್ ಇತ್ತು ಅವಾಗ. ಒಂದು ಹಲ್ಲು ಬೀಳೋದ ಅದು ಬಿತ್ತು. ಈಗ ಆರಾಮಾಗೇನ ಮತ್ತೊಂದು ಹಲ್ಲು ಇವತ್ತು ಅಡಿಗಾಡಕತ್ತೈತಿ. ಬೆಳಿಗ್ಗೆ ಎದ್ದು ಕೂಡಲೇ ಬೆಲ್ಲ ತಿನ್ನಾಕತ್ತೆ ಅಂದ್ರೆ ಖಾಲಿ ಊಟ ಬೆಲ್ಲ ಕೊಡ್ಬೇಕಂತೇಳಿ.
ಅದು ಭಾಳ ಗಟ್ಟಿತ್ತ. ಅದು ಇಲ್ಲಿ ಕಡ್ದಿನಿ ತೂತ ಅದ ಚೂರು.
ಹ್ಞೂ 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 ಅದು ಲೂಸ್ ಆಗ್ಬಿಟ್ಟೈತಿ ಈಗ ಅದಲ್ಲ.
ಅದು
ಹ್ಞೂ ಬಂಗಾರಿ.
ಅದೇನ್ ಬೀಳಕ್ ಕುಂತಿರ್ಲಿಲ್ಲ, ಫಸ್ಟ್ ಲೂಸ್ ಆಗಿರ್ಲಿಲ್ಲ.
ಹ್ಞೂ ಹ್ಞೂ
ಬೆಲ್ಲ ಹಿಂಗ್ ಕಡ್ದಿನಿ, ಸ್ವಲ್ಪ ಅಲ್ಲಿ ಗಟ್ಟಿ ಇರ್ಲಿಲ್ಲ. ಅದು ಲೂಸ್.
ಬೀಳ್ತಾ ಇನ್ನು 2 ದಿನದಾಗ, ಇವತ್ತು ನಾಳೆ ಅನ್ನತ್ಲೆ ಬೀಳ್ತೈತಿ. ಅವಂಗ ಅದೊಂದು ತ್ರಾಸ ಹಲ್ಲು ಬೀಳೋದು. ಆ ನೋವು ತಡ್ಕೊಳಕ್ ಆಗಲ್ಲ, ಊಟನ ಬಿಟ್ಬಿಡ್ತಾನ. ಅದು ಒಂದು ಹಲ್ಲು ಬೀಳಕ್ಕೆ 2 ದಿನ ತೋತೈತಿ. ಬಿಡ ನಾಕಂದ ಕೆಳಗಿಡ ನೀರ್ ಕಲ ಐತ್ರಿ. ಅವ್ರ ಪಪ್ಪ ನಾಷ್ಟಾಕ್ ಬಂದಾಗ ತರ್ತಾರೆ ಏನ.
ಇನ್ನು ಬಾಳ ಶಕ್ತಿ
ಭಾಳ ಶಕ್ತಿ ಐತೆ ನಿಂಗೆ. ಬರ್ರಿ ಇವತ್ತು ನಾಷ್ಟಾಕ್ ನಾನು.
ಮಮ್ಮಿ ಅಂತ ಶಕ್ತಿ.
ಸ್ನೇಹಿತರೆ, ಈ ಕಡೆ ತರಕಾರಿ ಉಪ್ಪಿಟ್ಟಿಟ್ಟೀನಿ ರೀ, ಆಗಾಕತ್ತೈತಿ. ನಿನ್ನೆ ಲಾಗಿಗೆ ಒಬ್ಬ ಸಿಸ್ಟರ್ ಕಮೆಂಟ್ ಹಾಕಿದ್ರು, ಅಷ್ಟು ಹಾಕೊಂಡೆ ಬೆಲ್ಲ ಹಾಕ್ಬಿಡ್ರಿ, ಅದಕ್ಕೆ ಹುಷಾರು ತಪ್ತಾರ ಅಂತೇಳಿ. ನಿಜ ಹೇಳ್ತೀನಿ ರೀ, ನನ್ನಂಥ ಸಪ್ಪೆ ಚಹಾ ಕುಡಿಯೋರು ಯಾರೂ ಇಲ್ಲ. ಈ ಶುಗರ್ ಇದ್ದವ್ರು ಕುಡಿತಾರಲ್ರಿ, ಅವರು ಕುಡಿಯೋಕ್ಕಿಲ್ಲ, ಶುಗರ್ ಲೆಸ್ ಥರ ಅಂತ ಚಹಾ ಕುಡಿಯೋದು ನಾನು. ಬೆಲ್ಲನ ಆಗಲಿ ಸಕ್ಕರೆನ ಆಗಲಿ. ಅದು ಹಾಕಿದ್ದು ನಿಮಗೆ ಹಂಗೆ ಜಾಸ್ತಿ ಅನ್ಸುತ್ತೆ. ಸ್ಪೂನ್ ಪುಟಾಣಿ ಅಂದ್ರೆ ಪುಟಾಣಿ ಸ್ಪೂನ್ ರೀ ಅದು. ಆಮೇಲೆ ಆ ಬೆಲ್ಲದ ಪುಡಿನೂ ಸೀಕ್ ಭಾಳ ಅಂದ್ರೆ ಭಾಳ ಕಡಿಮೆ ಐತ್ರಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಡಿಮೆ ಐತಿ. ಹಾಗಾಗಿ ನಾನು ಜಾಸ್ತಿ ಬೆಲ್ಲ ತಿನ್ನಲ್ರಿ. ಸ್ನೇಹಿತರೆ, ಇವತ್ತು ನಾಷ್ಟಾಕ ಏನು ತರಕಾರಿ ಉಪ್ಪಿಟ್ಟು ಮಾಡೀನಿ. ಮನು
ಇವಾಗ ನಾನೇ ಸುಮ್ಮನೆ
ಬಂಗಾರ ತಗೋ,
ನೀರು ಚೆಲ್ಲಿದ್ದು.
ಅದನ್ನ ಚಲಕ್ ಹೋದಿ.
ಹಿಂಗೆ ಎತ್ತಕೋಡೆ ಚೆಲ್ಲಿದ್ದು.
ತರಕಾರಿ ಉಪ್ಪಿಟ್ಟು ಇದಕ್ಕೆ ತುಪ್ಪ ಹಾಕೊಡ್ಬೇಕಂತ ಮಾಡಿದ್ದೆ, ಅದ್ರ ನೆಗಡಿ ಐತಿ, ಸುಮ್ಮನೆ ಬೇಡ.
ಹಿಂಗೆ ಎತ್ತಕೋಡೆ ಇಲ್ಲಿ ಮೇಲೆ ಚೆಲ್ಲಿತ್ತು ಅದನ್ನ.
ಏ ಬಂಗಾರ ರೆಡಿ ಬಾ,
ಎಲ್ಲಿ?
ಗಟ್ಟಿ ಹಿಡ್ಕೊ.
ಒಂದು ಪೀಸ್ ಪೀಸ್
ಹಾಂ, ನಿಂಗೆ ಸ್ಪೂನ್ ಬೇಕಾ? ನಾವು ಕೈಲೇ ಉಂತ್ಯಾಕಂದ ತೋ ಸ್ಪೂನ್ ಹೋಗ್ತೀನಿ ನಾನು ನಿಂಗೆ ಹಾಕೊಂಬರ್ತೀನಿ ತಡಿ. ಹಾಗೆ ಸ್ನೇಹಿತರೆ, ಇದು ಈ ಕಡೆ ಸ್ವಲ್ಪ ಚಾಯ್ ಇಟ್ಕೊಂತೀನಿ ರೀ. ಇವತ್ತು ಶುಂಠಿ ಚಹಾ ಮಾಡ್ಕೋಬೇಕಂತ ಅನ್ಕೊಂಡೀನಿ. ಹಾಗಾಗಿ
ಅಲ್ಲಿ ತೆಗಿತೀನಿ.
ಸ್ಕೂಲಲ್ಲಿ ಯಾರು ತೆಗಿತಾರ?
ಇದು ಉಪ್ಪಿಟ್ಟಿಗೆ ಶುಂಠಿ ಹಾಕಿನಲ್ರಿ, ಅವಾಗ ಸ್ವಲ್ಪ ಅದನ್ನ ಎತ್ತಿಟ್ಟೀನಿ, ಚಾ ಸ್ವಲ್ಪ ಹಾಕೊಂಡು ಮಾಡಾಕೋಣ ಅಂತೇಳಿ.
ಸೂಪರ್ ಸೂಪರ್ ತೂತು ಅಪ್ಪ.
ಇವ್ರಿಗೆ ಉಪ್ಪಿಟ್ಟು ತನುಮನುಗ ಇದು ಬೇಕ್ರಿ, ತೆಳ್ಳಗ ಮಿದುವಾಗಿ ಬೇಕು, ಹೋಟೆಲಾಗಿರ್ತಾರೆ ಹಂಗೆ. ಅದಕ್ಕಿಂತ ಸಾಫ್ಟಾಗಿ ಬೇಕು. ಆದ್ರೆ ನನಗೆ ಉಪ್ಪಿಟ್ಟು ಯಾವತ್ತೂ ಅತಿ ಮೆತ್ತಗಾದ ಇಷ್ಟ ಆಗಲ್ಲ, ಉದುರು ಉದುರು ಬೇಕು. ಜಾಣೆ ಅದ ರೀ, ಅದ್ರ ಕೊಡಲ್ಲ ಅವ್ರಿಗೆ. ತಿನ್ನಿಸ್ತೀನಿ ಬಾರೆ ಕಂದ.
ತನಿ ಲಾಡು ತನು.
ಬಾ ಈ ಕಡೆ ಅತ್ತ ಸರಿ ಮನು, ಈಗ ತಮ್ಮ ಕುಂದ್ರ. ಅಷ್ಟ ಕೊಣ ನೀರು ಚೆಲ್ಲಿರೆಲ್ಲ ನೀವ ಬೀಳ್ತೀರಿ ನೋಡಿ ಹಿಂಗೆ ಓಡಾಡುವಾಗ. ನೋಡು ಹೋಗಲ್ತ. ಓಯ್ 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 ಉಣ್ಣೆ. ಸ್ನೇಹಿತರೆ, ಈಗ ನಮ್ದೆಲ್ಲ ನಾಷ್ಟ ಆದ್ರೆ ಯಜಮಾನ್ರು ಬಂದರು, ಯಜಮಾನ್ರ ಡಬ್ಬಿಗೆ ನಾಷ್ಟ ಕಟ್ಟಿಸ್ತೀನಿ. ಹಾಗೆ ಸರಿ ನಾಷ್ಟ ಆತ್ರಿ. ಈ ಕಡೆ ಚಾ ಇಟ್ಕೊಂಡೆ ನಾನು. ಯಜಮಾನ್ರ ಡಬ್ಬಿಗೆ ಬೇಗ ಹಾಕೋಣ. ಇದು ಭಾಳ ಅನಾನುಕೂಲ ಐತ್ರಿ ನನಗಂತೂ, ಟ್ರೈಪಾಡ್ಗೆ ಇಟ್ರೆ ಕಷ್ಟ ಕಷ್ಟ ಎಲ್ಲ ಗೊತ್ತಿಲ್ಲ. ಬೆಲ್ಲ ಚಾ ರೆಡಿ ಆತ್ರ. ಅವರು ಯಜಮಾನ್ರು ಸ್ವಲ್ಪ ಚಾ ತಂದಾರ ಅಂಗಡಿಯಿಂದ, ಗೊತ್ತಿರಲಿಲ್ಲ ಅವ್ರ ಥರ ನನಗೆ ಮಾಡ್ಕೊಂಬಿಟ್ಟೆ ನಾನು. ಏ ಮುಗಿಸಿ ಇಲ್ಲ, ಇಟ್ಟು ಹೋಗು, ಕೈ ತಕೋಗು. ಚಾ ಮಾತ್ರ ಬರೀ ಆಗೈತಿ, ಬೆಲ್ಲದ ಚಾ ಸಾಕಾ? ಸರಿ ಹೋಗಿ ಇಟ್ಬಿಡೋಗಲ್ಲ, ಅಲ್ಲೇ ಹೊರಗಿಡು. ಇಟ್ಟು ಕೈ ತಗೊಂಬ, ಗೇಟ್ ತಗೊಂಬ ಅದನ್ನ. ಏನಮ್ಮ ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ 12 ಗಂಟೆ ಆಯ್ತು ಕರೆಕ್ಟಾಗಿ. ಬಿಸಿಲೈತಿ, ಬಟ್ಟೆ ಒಗ್ಯಕ್ಕಂತ ಆಗೋಲ್ದು, ಬಾಂಡೆ ಅಷ್ಟೇ ಹಾಕೋದು ತಿಕ್ಕೊಂಡು ಹೋದೆ. ಯಾಕಂದರೆ ರಾತ್ರಿನೂ ತೊಳೆದಿಟ್ಟಿದ್ದೆ. ಈಗ ನಾಷ್ಟ ಮಾಡಿದ್ದು ಸ್ವಲ್ಪ ಇದ್ವು, ಹಾಗಾಗಿ ತಿಕ್ಕೊಂಡು ಹೋಗೀನಿ. ಪಾಟ್ಸ್ ಎಲ್ಲ ಕೆಳಗಡೆ ಹಾಕೊಂಡು ತೊಗೊಂಡೀನಿ ರೀ. ಅಲ್ಲಿ ಗೋಡೆಲ್ಲ ಕೆಂಪಾಗತ್ತೆ ಬಿಡುತ್ತೆ ಆಗಾಗ ಮಳೆ ಬರೋದಕ್ಕೆ, ಹಾಗೆ ಕೆಳಗೆ ತೊಗೊಂಡೀನಿ. ಮತ್ತು ಮೇಲಿಟ್ರೆ ಬೇಗ ನೀರು ಹಾಕೋದು ನೆನಪಾಗೋದಿಲ್ಲ, ಕೆಳಗಾದ್ರೆ ಅವ್ರ ತನು ಮನೆಯವ್ರು ಹಾಕೋತಾ ಇರ್ತಾರೆ. ನೀನು ಅವರ ನೀರು ಇಷ್ಟು ನೀರು ತುಂಬಿಸ್ಬಿಟ್ರೆ ಆಗುತ್ತೆ, ಅಷ್ಟು ನೀರು ಹಾಕ್ಯಾರ. ಆಯ್ತಾ, ಟೇಬಲ್ ರಜೆ ಎರಡು ಹಳೆವು. ಇದಕ್ಕಂತೂ ನೋಡ್ರಿ ನೀರು ಇನ್ನೂ ಕುಡಿಯೋಕ್ಕಾಗಿಲ್ಲ, ಅದಕ್ಕೆ ಅಷ್ಟು ನೀರು ಹಾಕಿಟ್ಟಾರ. ಅವರೇ ಹಾಕ್ತಿರ್ತಾರೆ ಜಾಸ್ತಿ, ಮೇಲಿದ್ರೆ ನಾನು ಹಾಕು ಒಂದೊಂದ್ಸರಿ ನೆನಪಾಗಲ್ಲ ಅಂತೇಳಿ. ಈಗ ಬಿಸಿಲು ಅಂದರೆ ಎಷ್ಟು ನೀರು ಹಾಕಿದ್ರೆ ಕಡಿಮೆನ ಗಿಡಗಳಿಗೆ ಅಷ್ಟು ಬಿಸಿಲೈತಿ, ಉತ್ರಿ ಬಿಸಿಲಂತ. ನಮ್ಮ ತನ್ನ ನಮ್ಮ ಏನ ತನು ಅಲ್ಲೇ ನಿಂತಿ ಮಾಸ್ಕ್ ಹಾಕೊಂಡು ಟೈಗರ್ ಮಸ್ತ್ ತೊಗೊಂಡ್ರಿ. ನಮ್ಮ ಮನ್ವಿತಿ ಈ ಕಡೆ ಬಾಜು ಗಿಡದ ನೆರಳಿಗೆ ಆಡಾಕತ್ತೇನ್ರಿ. ಅಲ್ಲಿ ಒಂದಿಷ್ಟು ಹುಡ್ರು ಬಂದವು. ಯಾಕೆ ಇವತ್ತು ಮಮ್ಮಿ ಆಟ ಆಡೋಕೆ ಹೋಲೆ ನಾನು ಹೊರಗೆ ಅಂದ. ಅದಕ್ಕೆ ಹೋಗಂತಂದೆ. ಅದಕ್ಕೆ ಒಳಗಿದ್ದಿದ್ದು ಬೇಸರ ಆಗತ್ತಲ್ಲ, ಅದಕ್ಕೆ ಹೋಗಿ ಆಡೋಗಂದೆ. ಇವು ಬಟ್ಟೆ ಬಂದಿದೆ ರೀ ಮಾರಾಕಿಲ್ಲಿ. ನೋಡಿದೆ, ಹೋಗಿ ತೊಗೋಬೇಕಂತ ಅನ್ನಿಸ್ತು. ಕ್ವಾಲಿಟಿ ಭಾಳ ಅಂದ್ರೆ ಭಾಳ ತೆಳ್ಳಗದವು ರೀ. ಇವು ಅದಾವಲ್ಲ ಹಿಂಗೆ ಅದಾವು. ಆದ್ರೆ ಇವಕ್ಕಿನ್ನೇ ಅಟ್ಲೀಸ್ಟು ಐದು ಟಾಪ್ಸರ ತೊಗೊಂಡು ನಾನು 500 ರೂಪಾಯ್ಗೆ. ಅದು ಒಂದು ಸೆಟ್ಟಿಗೆ 600 ರೂಪಾಯಿ ಅಂತ. ಬಟ್ಟೆ ನೋಡಿದ್ರೆ ಹಿಂಗೆ ಐತೆ. ಅದು ಲೆಗಿನನ್ನು ತಿಳಿದೈತೆ. ಅದು ಬೇಡ ಅಂತೇಳಿ ನಂಗೆ ಅಷ್ಟಕ್ಕೂ ಅವ್ರು ಹಿಂದಿ ಮಾತಾಡ್ತಾರೆ, ನಂಗೆ ಸರಿಯಾಗಿ ಅವ್ರಿಗೆ ನಮ್ಗೆ ಮಾತು ರೇಟು ಮುಗ್ಸಕ್ಕೆ ಅದಕ್ಕೆ ಸರಿ ಆಗೋದಿಲ್ಲ. ಹಾಗಾಗಿ ಬೇಡ ಅಂತೇಳಿ ಕಳಿಸಿದೆ. ಈಗ ಅಡ್ಗೆಗೆ ಯಜಮಾನ್ರು ಮೊಟ್ಟೆ ಸಾರು ಮಾಡಂತಂದ್ರೆ, ಮೊಟ್ಟೆ ಸಾರು ಮಾಡೋಕೆ ಕಾಯಿ ಹಿಡ್ದಿದ್ದು, ಕಾಯಿ ನೆನಪಾಗಲಿಲ್ಲ ರೀ. ಯಜಮಾನ್ರು ಮೊನ್ನೆ ಒಂದು ಹೋಳು ಮಾಡಿದ್ದು, ಇನ್ನೊಂದು ಹೋಳು ಹಂಗೈತೆ. ಅದನ್ನ ಬಿಸಿಲಿಗಿಡೋದ ಮರ್ತ್ಬಿಟ್ಟಿನ. ಅದು ಇಲ್ಲೇ ಇದ್ದು ಅದು ಹಸಿರು ಬಂದ್ಬಿಡೈತೆ ರೀ. ಅದು ಮಾಡೋಕೆ ಇಷ್ಟ ಇಲ್ಲ ಈಗ. ಹಾಗಾಗಿ ಒಣ ಕೊಬ್ಬರಿ ಹಾಕಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಬಿಸಿ ಅನ್ನ ಅಂತ ಆತು. ಈಗ ಅನ್ನ ಆಗೈತಿ. ನಿನ್ನೆ ರೊಟ್ಟಿ ಮಾಡಿದ್ದೆ. ನಿನ್ನೆ ರೊಟ್ಟಿ ಭಾಳ ಮಾಡಿದ್ರಿ. 2 ಹೊತ್ತು ರೊಟ್ಟಿ ತಿಂದು ಇನ್ನೂ ಇಷ್ಟು ರೊಟ್ಟಿ ಉಳ್ದಾವು, ಇನ್ನೊಂದು 5 ರೊಟ್ಟಿ ಅದಾವು. ಆದರೆ ತನು ಮನಗೂ ಸದ್ಯಕ್ಕೆ ಇವು ರೊಟ್ಟಿ ಕೊಡಲ್ಲ. ಮನ್ವಿತಿ ಕೊಡ್ತೀನಿ ರೀ, ತನು ಕೊಡಲ್ಲ. ತನುಗೆ ಭಾಳ ಡೇಂಜರ್, ಅವನೇನು ಪೂರ್ತಿ ಆರಾಮಾಗಿಲ್ಲ. ಹಾಗಾಗಿ ಬಿಸಿಲು ಉತ್ತರ ಬಿಸಿಲು ಅಂತ್ರಿ ಇದನ್ನ ಹೇಳಾಕ್ತಿದ್ನಲ್ಲ ನಾನು ನಿಮ್ಗೆ, ಉತ್ತರ ಬಿಸಿಲೆಲ್ಲ. ಹಾಗಾಗಿ ಸೀರೆ ಅವನ್ನೆಲ್ಲ ಒಣ ಹಾಕ್ಬೇಕು ರೀ. ಹೇಗೂ ನಮ್ಮದು ಕಲ್ಲು ಸಿಕ್ಕಾಪಟ್ಟೆ ಕಾದೈತೆ ರೀ ಹೊರಗಡೆ ಇದೆ ನೆಲ. ಇದಕ್ಕೆ ಇಲ್ಲೇ ಒಂದು ಚಾಪೆ ಹಾಸಿ ಇಷ್ಟ ಸೀರೆ ಒಣ ಹಾಕ್ತೀನಿ. ಈಗ ಸ್ವಲ್ಪ ಹೊತ್ತು ಒಣಗಿದ್ರೆ ಆಮೇಲೆ ಜಾಡ್ಸಿ ಮಡ್ಚಿಡಕ್ಕೆ ಬರುತ್ತೆ. ಇಲ್ಲಾಂದ್ರೆ ಅವು ಇಟ್ಟಲ್ಲೇ ಇಟ್ಟು ಗಾಳಿ ಒಂದು ಆಡ್ತಿರಲ್ಲಲ್ರಿ, ಹಿಂಗತೆ ಟ್ರೆಸರ ಇಟ್ಟಿರ್ತೀವಲ್ಲ, ಗಾಳಿ ಒಂದು ಆಡ್ತಾರೆ, ಒಂಥರ ಸ್ಮೆಲ್ ಬಂದಿರ್ತಾವೆ. ನುಸಿ ನುಸಿ ಹತ್ತಂಗಾಗೋದು, ಅದ್ರ ಸ್ಮೆಲ್ ಆ ಥರ ಇರ್ತೈತಿ. ಹಾಗಾಗಿ ಒಣಗಿಸ್ಬೇಕು ರೀ ಎಲ್ಲ ಸೀರೆನ. ಇವತ್ತೊಂದು ದಿನ ನಾಳೊಂದು ದಿನ ಒಣಗಿಸ್ತೀನಿ. ಯಾಕಂದ್ರೆ ಅಲ್ಲಿ ಅಷ್ಟು ಜಾಗ ಸಾಲಲ್ಲ. ಹಾಗಾಗಿ 2 ದಿನ ಒಣಗಿಸ್ತೀನಿ, ಸ್ವಲ್ಪ ಸ್ವಲ್ಪ ಹಾಕಿ. ಇವು ಬಟ್ಟೆ ಬಂದಿದೆ ರೀ ಮಾರಾಕಿಲ್ಲಿ. ನೋಡಿದೆ, ಹೋಗಿ ತೊಗೋಬೇಕಂತ ಅನ್ನಿಸ್ತು. ಕ್ವಾಲಿಟಿ ಭಾಳ ಅಂದ್ರೆ ಭಾಳ ತೆಳ್ಳಗದವು ರೀ. ಇವು ಅದಾವಲ್ಲ ಹಿಂಗೆ ಅದಾವು. ಆದ್ರೆ ಇವಕ್ಕಿನ್ನೇ ಅಟ್ಲೀಸ್ಟು ಐದು ಟಾಪ್ಸರ ತೊಗೊಂಡು ನಾನು 500 ರೂಪಾಯ್ಗೆ. ಅದು ಒಂದು ಸೆಟ್ಟಿಗೆ 600 ರೂಪಾಯಿ ಅಂತ. ಬಟ್ಟೆ ನೋಡಿದ್ರೆ ಹಿಂಗೆ ಐತೆ. ಅದು ಲೆಗಿನನ್ನು ತಿಳಿದೈತೆ. ಅದು ಬೇಡ ಅಂತೇಳಿ ನಂಗೆ ಅಷ್ಟಕ್ಕೂ ಅವ್ರು ಹಿಂದಿ ಮಾತಾಡ್ತಾರೆ, ನಂಗೆ ಸರಿಯಾಗಿ ಅವ್ರಿಗೆ ನಮ್ಗೆ ಮಾತು ರೇಟು ಮುಗ್ಸಕ್ಕೆ ಅದಕ್ಕೆ ಸರಿ ಆಗೋದಿಲ್ಲ. ಹಾಗಾಗಿ ಬೇಡ ಅಂತೇಳಿ ಕಳಿಸಿದೆ. ಈಗ ಅಡ್ಗೆಗೆ ಯಜಮಾನ್ರು ಮೊಟ್ಟೆ ಸಾರು ಮಾಡಂತಂದ್ರೆ, ಮೊಟ್ಟೆ ಸಾರು ಮಾಡೋಕೆ ಕಾಯಿ ಹಿಡ್ದಿದ್ದು, ಕಾಯಿ ನೆನಪಾಗಲಿಲ್ಲ ರೀ. ಯಜಮಾನ್ರು ಮೊನ್ನೆ ಒಂದು ಹೋಳು ಮಾಡಿದ್ದು, ಇನ್ನೊಂದು ಹೋಳು ಹಂಗೈತೆ. ಅದನ್ನ ಬಿಸಿಲಿಗಿಡೋದ ಮರ್ತ್ಬಿಟ್ಟಿನ. ಅದು ಇಲ್ಲೇ ಇದ್ದು ಅದು ಹಸಿರು ಬಂದ್ಬಿಡೈತೆ ರೀ. ಅದು ಮಾಡೋಕೆ ಇಷ್ಟ ಇಲ್ಲ ಈಗ. ಹಾಗಾಗಿ ಒಣ ಕೊಬ್ಬರಿ ಹಾಕಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಬಿಸಿ ಅನ್ನ ಅಂತ ಆತು. ಈಗ ಅನ್ನ ಆಗೈತಿ. ನಿನ್ನೆ ರೊಟ್ಟಿ ಮಾಡಿದ್ದೆ. ನಿನ್ನೆ ರೊಟ್ಟಿ ಭಾಳ ಮಾಡಿದ್ರಿ. 2 ಹೊತ್ತು ರೊಟ್ಟಿ ತಿಂದು ಇನ್ನೂ ಇಷ್ಟು ರೊಟ್ಟಿ ಉಳ್ದಾವು, ಇನ್ನೊಂದು 5 ರೊಟ್ಟಿ ಅದಾವು. ಆದರೆ ತನು ಮನಗೂ ಸದ್ಯಕ್ಕೆ ಇವು ರೊಟ್ಟಿ ಕೊಡಲ್ಲ. ಮನ್ವಿತಿ ಕೊಡ್ತೀನಿ ರೀ, ತನು ಕೊಡಲ್ಲ. ತನುಗೆ ಭಾಳ ಡೇಂಜರ್, ಅವನೇನು ಪೂರ್ತಿ ಆರಾಮಾಗಿಲ್ಲ. ಹಾಗಾಗಿ ಬಿಸಿಲು ಉತ್ತರ ಬಿಸಿಲು ಅಂತ್ರಿ ಇದನ್ನ ಹೇಳಾಕ್ತಿದ್ನಲ್ಲ ನಾನು ನಿಮ್ಗೆ, ಉತ್ತರ ಬಿಸಿಲೆಲ್ಲ. ಹಾಗಾಗಿ ಸೀರೆ ಅವನ್ನೆಲ್ಲ ಒಣ ಹಾಕ್ಬೇಕು ರೀ. ಹೇಗೂ ನಮ್ಮದು ಕಲ್ಲು ಸಿಕ್ಕಾಪಟ್ಟೆ ಕಾದೈತ್ರಿ ಹೊರಗಡೆ ಇದು ನೆಲ. ಇದಕ್ಕೆ ಇಲ್ಲೇ ಒಂದು ಚಾಪೆ ಹಾಸಿ ಇಷ್ಟ ಸೀರೆ ಒಣ ಹಾಕ್ತೀನಿ. ಈಗ ಸ್ವಲ್ಪ ಹೊತ್ತು ಒಣಗಿದ್ರೆ ಆಮೇಲೆ ಜಾಡ್ಸಿ ಮಡ್ಚಿಡಕ್ಕೆ ಬರುತ್ತೆ. ಇಲ್ಲಾಂದ್ರೆ ಅವು ಇಟ್ಟಲ್ಲೇ ಇಟ್ಟು ಗಾಳಿ ಒಂದು ಆಡ್ತಿರಲ್ಲಲ್ರಿ, ಹಿಂಗತೆ ಟ್ರೆಸರ ಇಟ್ಟಿರ್ತೀವಲ್ಲ, ಗಾಳಿ ಒಂದು ಆಡ್ತಿರ ಒಂಥರ ಸ್ಮೆಲ್ ಬಂದಿರ್ತಾವೆ, ನುಸಿ ನುಸಿ ಹತ್ತಂಗಾಗೋದು, ಅದ್ರ ಸ್ಮೆಲ್ ಆ ಥರ ಇರ್ತೈತಿ. ಹಾಗಾಗಿ ಒಣಗಿಸ್ಬೇಕ್ರಿ ಎಲ್ಲ ಸೀರೆನ. ಇವತ್ತೊಂದು ದಿನ ನಾಳೊಂದು ದಿನ ಒಣಗಿಸ್ತೀನಿ, ಯಾಕಂದ್ರೆ ಅಲ್ಲಿ ಅಷ್ಟು ಜಾಗ ಸಾಲಲ್ಲ. ಹಾಗಾಗಿ 2 ದಿನ ಒಣಗಿಸ್ತೀನಿ, ಸ್ವಲ್ಪ ಸ್ವಲ್ಪ ಹಾಕಿ. ಈಗ ಸ್ನೇಹಿತರೆ, ಈಗ ನಾನು ಮೊಟ್ಟೆ ಸಾರು ಮಾಡೋಕೆ ಇದನ್ನ ಕುದಿಸ್ಬೇಕಲ್ರಿ. ದಬ್ರಾಗ ಇಟ್ರೆ ಅದನ್ನ ಲೇಟ್ ಆಗುತ್ತೆ, ಬೇಗ ಕುದಿಯೋದಿಲ್ಲ. ಆಮೇಲೆ ಸರಿಯಾಗಿ ಕುದಿರೋದು ಇಲ್ಲರಿ ಅವು. ಎಂಥ ಉಪ್ಪಾಕಿ ಕುದಿಸ್ತೀವಿ ಅಂದ್ರೆ ಅರ್ಧ ತಾಸು ಒಂದು ತಾಸು ಇಟ್ರೂ. ಹಾಗಾಗಿ ಇದು ಅನಿವಾರ್ಯ ಈಗ ಮತ್ತೆ ಕುಕ್ಕರ್ಗೆ ಇಡಾಕತ್ತೀನಿ. 2 ಸಿಟಿ ಎಲ್ಲ ಅದೇನು ಭಾಳ ತಾಗಲ್ಲ ಅಂದ್ಕೊಂಡು ಇಡಾಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಡೇಂಜರ್ ಐತಿ ಇದು. ಹಾಗಾಗಿ ಹೆದರ್ಕೊಂಡು ಹೆದರ್ಕೊಂಡು ಇಡಾಕತ್ತೀನಿ. ಇವತ್ತೊಮ್ಮೆ ಲಾಸ್ಟ್ ಯೂಸ್ ಮಾಡ್ತೀನಿ ರೀ. ಅದನ್ನ ಮೊನ್ನೆ ಹೊರಗೆ ಇಡಾಕತ್ತಿದ್ದೆ, ಅವಾಗ ಪಟ್ಟ ನೆನಪಾತು. ಅದು ಹೊಸ ಕುಕ್ಕರ್ ಒಂದು ಬರೋವರೆಗೂ ಇದು ಇರಲಿ, ಒಂದೊಂದು ಸರಿ ಬರ್ತೈತಿ ಎದಕ್ಕಾರ ಅಂತೇಳಿ ಒಳಗಿಟ್ಕೊಂಡಿದ್ದೆ. ಅದು ಇವತ್ತು ಮತ್ತೆ ಯೂಸ್ ಆಗತೈತೆ ಮೊಟ್ಟೆ ಕುದ್ಸೋಕೆ. 2 ಸಿಟಿ ಆದ್ರೆ ಸಾಕು, ಡಮ್ಗೆ ಮಂದನ. ಇದು ತೆಗ್ದಿರ್ತೀನಿ ರೀ ಬೆಳಿಗ್ಗೆ, ಈ ಬಿಸಿಲಿನ ಸಲಾಗಿ ಹಾಕ್ಕೊಳ್ಳೋದು ವಿಂಡೋ ಮತ್ತಿ. ಅದು ಕುದೀಲಿ, ಅಲ್ಲಿವರೆಗೆ ನಾನು ಸಾರು ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಬೇಗ ಬೇಗ. ನೋಡ್ರಿ ಸ್ನೇಹಿತರೆ, ಈಗ ನೋಡ್ರಿ ರೂಮು ಫುಲ್ಲು ಕ್ಲೀನ್ ಮಾಡೀನಿ ಇವತ್ತು. ದಿನಾನು ಕ್ಲೀನ ಮಾಡಿರ್ತೀನಿ, ಆದ್ರೆ ತನ್ಮಯ ಏನು ಮಾಡ್ತಾನೆ, ಎಲ್ಲ ಆಟಿಕೆ ಸಾಮಾನನ್ನು ಇದ್ರ ತುಂಬ ಹಾಕಿರ್ತಾನೆ ರೀ. ನಾನು ನೀಟ್ ಮಾಡಿ ಇಡೋದು, ಅವ ಇಲ್ಲಿ ಹಾಕೋದು. ಒಂದ್ರ ಹಾಕಲ್ಲ, ಒಂದು 4-5 ಸಾಮಾನು ಮಾಡ್ತಾನೆ. ಹಿಂಗೆ ಆನ್ಲೈನಾಗ ಆರ್ಡ್ರ್ ಮಾಡಿ ಏನಾರು ತರ್ಸಿರ್ತೀವಲ್ಲ ರೀ, ಅದ್ರ ಬಾಕ್ಸ್ ಬರ್ತಲ್ಲ, ಅವು ಯಾವನೂ ಹೋಗ್ಯಲ್ಲ, ಇಷ್ಟು ಇಟ್ಕೊಂಬಿಡೋದು. ಇದೊಂದು ಬಾಕ್ಸ್ ಮಾಡಿದ್ದೆ ನಾ ಅವ್ರಿಗೆ ಆಟಿಕೆ ಸಾಮಾನು ಹಾಕಿಡಕ್ಕೆ ಈ ಬಾಕ್ಸ್. ಇದನ್ನು ಬಿಟ್ಟಾರೆ ಈಗ. ಈಗ ಮೊನ್ನೆ ಮಿಕ್ಸರ್ ಅವೆಲ್ಲ ಬಂದವಲ್ಲ ರೀ, ಅವುಗಳ ಬಾಕ್ಸ್ ಎಲ್ಲನೂ ಒಟ್ಟು ಏನನ್ನು ಒಗ್ಯಾಕೆ ಹೋಗಲ್ಲ, ಎಲ್ಲನೂ ಇಟ್ಕೋತಾನೆ ರೀ. ಹಾಗಾಗಿ ಇದೊಂದು ಸೋಫಾ, ಇಲ್ಲೊಂದು ಸೋಫಾ ಐತಿ ಕುಂದ್ರಾಕ ಅನ್ನೋದು ಮರ್ತು ಬಿಟ್ಟಿದ್ವಿ ನಾವು, ಹಾಗಾಗಿತ್ತು ಇವತ್ತು. ಹಾಗಾಗಿ ಬೈದು ಎಲ್ಲ ತೆಗಿಸಿಟ್ಟೀನಿ. ಇದೊಂದು ಹಣ್ಣಿನ ಪುಟ್ಟಿ ಒಂದು ಬಿಟ್ರಿ ಇಲ್ಲಿ, ಇವ್ರು ಹಾಕಿ ಒಗ್ಯಾಕೆ ಮನ್ಸಿಲ್ಲ, ಅಷ್ಟು ಚಂದ ಅದು, ಹಾಗಾಗಿ ಇಟ್ಟೀನಿ ಇವನ್ನ. ಹಣ್ಣುಗಳನ್ನ ಬಿಟ್ಟರೆ ಏನೂ ಇಟ್ಟಿಲ್ಲ. ಇಲ್ಲಿ ಒಂದು ಸ್ಕೂಲ್ ಬ್ಯಾಗ್ ಇಡಕ್ಕೆ ಮಾಡೀನಿ ಮನ್ವಿತಿಗೆ ಅಷ್ಟ. ಇದು ಕರ್ಟನ್ನು, ಇದೊಂದು ಕರ್ಟನ್ ಒಗಿಬೇಕಿತ್ತು ರೀ ಮೊನ್ನೆ, ಒಗ್ಯೋಕ್ಕಾಗಿಲ್ಲ. ಇದೊಂದು ತೆಗ್ಸಬೇಕು, ತೆಗ್ಸಿ ಒಗೆದು ಹಾಕ್ತೀನಿ ನೆಕ್ಸ್ಟ್ ನೀರು ಬಂದಾಗ. ಅದೊಂದು ಇವು ಮಿಕ್ಕಿದೆಲ್ಲ ತೊಳೆದು ಹಾಕೀನಿ. ನಮ್ಮ ತನುಗೆ ಭಾಳ, ತನುಗಾಯ್ತು ಮನುಗಾಯ್ತು ಇಬ್ರಿಗೂ ಜ್ವರ ಬಂದಾಗ ಈ ಬಟ್ಟೆ ಭಾಳ ಹೆಲ್ಪ್ ಆತ್ರಿ. ಕಾಟನ್ ವೇಲ್ ಇದೆ ನಂದು ಹೊಸಾದು, ಜಾಸ್ತಿ ಯೂಸ ಮಾಡಲಿಲ್ಲ, ಹಂಗೆ ಇಟ್ಟಿದ್ದೆ. ಇದಕ್ಕಾರ ಹೆಲ್ಪ್ ಆತದು. ಒದ್ದೆ ಬಟ್ಟೆ ಮೈ ಮೇಲೆ ಹಾಕಿ ಮಗ್ಸಾಕ ಎಷ್ಟು ವರ್ಕ್ ಆಗುತ್ತೆ ಗೊತ್ತು ರೀ ಎಮರ್ಜೆನ್ಸಿ ಜ್ವರ ಬಂದಾಗ. ಈ ಥರ ಐತ್ರಿ ರೂಮು. ಅವಂತ ಮೆಡಿಸನ್ ಅವು ಈಗ ಇರೋದ ಸ್ವಲ್ಪ ದಿವಸ. ಹಾಗಾಗಿ 1 ಗಂಟೆ ಆತ ಟೈಮು, ಇನ್ನೂ ಬಂದಿಲ್ಲ ಅವ್ರು, ಅಲ್ಲೇ ಆಟ ಆಡಕತ್ಯಾರ ಹೊರಗಡೆ.
ಪರವಾಗಿಲ್ಲ, ಒಟ್ಟು ಸಿಡ್ದಿಲ್ಲ ರೀ, ಕರೆಕ್ಟಾಗಿ ಆಗೈತಿ ಸೀಟಿ. 3 ಸೀಟಿಗೆ ಬಿಟ್ಟಿದ್ದೆ. ಆದರೆ ಹಿಂಗೆ ಎದ್ದು ಈಗ ನೋಡಿ ತೋರಿಸ್ತಾ, ನಾನು ನಿಮ್ಗೆ ತೋರಿಸಿದ್ನಲ್ಲ, ಹಿಂಗೆ ನಿಂತಿರ್ತೈತಿ, ಇಲ್ಲಾಂದ್ರೆ ಒಂದೊಂದು ಸರಿ ಹಿಂಗೆ ಕಿತ್ತು ಬಂದುಬಿಡ್ತೈತಿ. ಹಾಗಾಗಿ ಹೆದ್ರಿಕೆ ರೀ ಅಷ್ಟ ಇದನ್ನ ಇಡೋದು. ಆಮೇಲೆ ಅದಕ್ಕೂ ಒಂದು ಆಯುಷ್ ಅಂತ ಇರುತ್ತಲ್ಲ ರೀ, ತುಸ ವರ್ಷ ಆಗಿಲ್ಲ ರೀ ಅದು. ಮತ್ತು ಒಂದು ಸರಿ ರಿಪೇರ್ ಬಂದಿಲ್ಲ, ಒಂದೇ ಸರಿ ವಯಸ್ಸರು ಚೇಂಜ್ ಮಾಡೀವಿ ಅನ್ಸುತ್ತೆ. ಮಿಕ್ಸರ್ ಹಂಗೆ ಬಂತು 8-10 ವರ್ಷಗಟ್ಟಲೆ. ಈ ಕುಕ್ಕರನ್ನು ಇದು 9ನೇ ವರ್ಷ ಏನು ರೀ ಇದು ನಮ್ಮ ಮನೆ ಕುಕ್ಕರ್ ತೊಗೊಂಡು ನಾವು ಇದನ್ನ ಒಳ್ಳೆ ಒಟ್ಟು ಚೇಂಜ್ ಮಾಡಿಲ್ಲ. ಕುದ್ದವ್ರಿ ಮೊಟ್ಟೆ ಕರೆಕ್ಟಾಗಿ. ಈಗ ಒಂದು ಸಿಪ್ಪಿ ನಮ್ಮ ತನುನ್ ಕರಿಬೇಕು, ಅದಕ್ಕೂ ಜಗಳ್ರಿ, ನಾನೇ ಬಿಸಿದ್ನಲ್ಲ ಅಂತ ಹೇಳ್ತಾನೆ. ಆಮೇಲೆ ಹಂಗಾಗಿ ಕರೆದು ಒಂದು ಸಿಪ್ಪಿ ಬಿಡ್ಸಕ್ಕೆ ಕೊಡ್ತೀನಿ. ಅಲ್ಲಿವರೆಗೆ ನಮ್ಮ ಮಸಾಲೆ ರೆಡಿ ಮಾಡ್ಕೊತೀನಿ. ಬಂತ್ರಿ ಕೂಸು ಹೋಗಿ ಒಂದ ಮಾತಿಗೆ, ನೀವು ಬರ್ತೇನೆ ನಾನು ಸುಲ್ದು ಮಾಡಲೆ ಸಾರು ಅನ್ನತ್ಲೆ, ಹ್ಞೂ ನಾನೇ ಸುಲಿತೀನಿ ಅಂತ ಬಂದನ್ರಿ. ಬಂದು ಕೈಕಾಲು ಮುಖ ತೊಳ್ಕೊಂಬ ಅಂದೆ, ಹೋಗಿ ತೊಳ್ಕೊಂಬಂದು ಕೂತಾನ. ಸುಡಲ್ಲ ಆರಾಮಿಲ್ರಿ ಅವ್ನಿಗೆ, ಮೈಯಾಗಿನ ಅಷ್ಟು ಸಗಸಿಲ್ಲ. ಆದರೂ ಅವ್ರು ಆಡೋದು ಮಕ್ಳು ಆಡೋದು ನೋಡಿ ಅವ್ನಿಗೂ ಆಡ್ಬೇಕು ಅನಿಸ್ತೈತ್ರಿ, ಹೋಗ್ಯಾನ. ಎಂಥ ಆರಾಮಿದ್ದಾಗ ಹೋಗ್ರಿ ಅಂದ್ರೆ ಆಡ್ತಿರಲ್ಲ ಅವ್ರು, ಹೊರಗೆ ಎಲ್ಲೇ ಮನ್ಯಾಗ ಆಡ್ತಿರ್ತಾರೆ ಇಬ್ರು. ಇವತ್ತು ಆರಾಮಿಲ್ಲ ಅಂದ್ರೆ ಹೋಗ್ಯಾನ್ರಿ ಅಲ್ಲಿ ಆಟ ಆಡಕ್ಕೆ ಧೂಳ್ದಾಗ. ಅವು ಹುಡ್ರಂದ್ರೆ ಮಣ್ಣಾಗ ಆಡ್ತಾವ್ರಿ ಮಕ್ಕಳು ಎಲ್ಲ, ಅವ್ರ ಜೊತೆ ತಾನು ಆಡ್ತೈತಿ. ಹಾಗಾಗಿ ಭಾಳ ಇದೈತ್ರಿ ಅವ್ನಿಗೆ, ಕಫ ಐತಿ, ಒಂಥರ ಸೌಂಡ್ ಬರುತ್ತೆ. ಅಷ್ಟು ಮುಖದಾಗ ಲಕ್ಷಣ ಇಲ್ಲ ಅವನಿಗೆ ಈಗ, ದುಗಾಡದನಲ್ಲ. ಹಾಗಾಗಿ ಅದು ನೆಗಡಿ ಜಡ್ಡ ಹಂಗೆ ರೀ ಅವು ದೊಡ್ಡವ್ರನ್ನ ಮಗಸ್ಬಿಡ್ತೈತಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ ರೀ, ಬಿಡಿಸ್ಕೊಡ್ತಾನಂತ. ಹೇ ಸುಂದ್ರಿ, ಏನು ಆಟ ಆಡಿದಿ? ಏನು ಆಟ ಆಡ್ದಿ? ನಾನು ನೋಡಿಲ್ಲಿ ನನ್ನಂಗಾರಿ ಅವರು ಏನು ಕೆಲಸ ಮಾಡಾಕತ್ತೀರಿ ಅದ್ರ ಮೇಲೆ ಅಷ್ಟೇ ಇರ್ತೈತಿ ಗಮನ, ಬೇರೆ ಕಡೆ ಇರೋದೇ ಇಲ್ಲ ನಮಗೆ. ಏ ಏನು ಮಾಡ್ದಿ? ಏನು ಆಟ ಆಡಿ ಬಂದು?
ಗೊತ್ತಿಲ್ಲ.
ಗೊತ್ತಿಲ್ಲ. ಇಲ್ಲಿ ನೋಡಿಲ್ಲ ಅಣ್ಣ, ವಾಯ್ಸ ಇಲ್ರಿ ಹುಡುಗಗ, ಧ್ವನಿ ಕಡಿಮೆ ಆಗ್ಬಿಟ್ಟೈತೆ ಅದು.
ಮಮ್ಮಿ.
ಓ ಸುಲ್ ಸುಲ್ದು ಅದ್ರಾಗ ಇಟ್ಟನ ಒಂದು ಬಟ್ಲ ಕೊಡ್ತೀನಿ ತಡಿ ಇಡುವಂತಿ. ಆಟ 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 ಮುಗೀತಂತ್ರಿ. ಎಷ್ಟು ಖುಷಿಯಾಗೆ ನೋಡ್ರಿ ಹೊರಗೆ ಆಡಿದ್ಕವು. ಹಾಂ ಏನಮ್ಮ? ಹಾಂ ಬೇಗ ಬೇಗ ಸುಲಿ.
ಇವರು ನಮ್ಮ ಮಾವ, ಅವ್ರು ನಮ್ಮ ಅತ್ತೆ, ನಮ್ಮ ಅಜ್ಜಿ, ನಮ್ಮ ಯಜಮಾನ್.
ಎಷ್ಟು ಚಂದ ಬಿಚ್ತೇಲೆ ತನು ಕಂದ. ಹ್ಞೂ, ಇಲ್ಲ ನೋಡು, ಮುಖ ಎಷ್ಟು ಲಕ್ಕ ಲಕ್ಕ ಹೊಳೆದ್ರು ಹುಡ್ಗಂದು, ಹೆಂಗಾಗ್ಬಿಟ್ಟಿದ್ವಿ ಬಂಗಾರಿ. ಒಂದು ತಪ್ಪತ್ಲೆ ಒಂದು ಬರ್ತಾವ್ರಿ ಪಾಪ ಅದಕ್ಕೆ. ಅಲ್ಲೇ ಅಲ್ಲಮ್ಮ. ಹ್ಞೂ ಹ್ಞೂ ನಂಗಂತೂ ಅಳು ಬಂದ್ಬಿಡ್ತೈತ್ರಿ ನಮ್ಮ ತನುಗೆ ಆರಾಮಿಲ್ಲ ಅಂದ್ರೆ. ಇಲ್ಲಂದು ಏಟು ಉಡಾತನ ಮಾಡ್ತೈತ್ರಿ ಅದು. ನೀನೇನು ಮಾಡ್ಕೊಂಬಂದು? ಕಾಲು ನೋಡವು, ಕೈ ನೋಡು, ಮುಖ ನೋಡು, ಬಂದಿಯಲ್ಲ ಹೋಗ. ಅಂಗಿ ನೋಡ್ರಿ ಅದು ಹಿಂದೆ ತಕೊಂಬ. ಬಟ್ಟೆ ಅದ ರೀ, ಬಿಸಿಲು ಸಲ ಬಟ್ಟೆ ಒಗ್ದಿಲ್ಲ, ಮ್ಯಾಟ್ ಎಲ್ಲ ಹಾಗೆ ಇಟ್ಟೀನಿ. ವಾವ್, ನೋಡ್ರಿ ಎಷ್ಟು ಮಸ್ತ್ ಆಗೈತಿ ಹಸಿ ಮೊಟ್ಟೆ ಸಾರು. ಈಗ ಒಂದು 4-5 ನಿಮಿಷ ಆಗೈತೆ ರೀ. ಆದಮೇಲೆ ಒಂದ್ಸರಿ ಹಿಂಗತೆ ಕೈಯಾಡಿ ನೋಡಬೇಕು. ನೋಡ್ರಿ, ಎರಡು ಮೊಟ್ಟೆನ ಎಷ್ಟು ಚಂದ ಕುದ್ದವು. ಇದು ಇನ್ನೂ ಹಸಿ ಐತಿ, ಇನ್ನೊಂದು ಸ್ವಲ್ಪ ಬಿಡೋಣ, ಅವಾಗ ಟೇಸ್ಟ್ ಭಾರಿ ಮಸ್ತ್ ಆಗುತ್ತೆ. ಅದು ಎಷ್ಟು ಕುದೀತೈತೆ ಅಷ್ಟು ಚಲೋ ಅದು ಮೊಟ್ಟೆ. ಬೇಕಾ ನೀವು ಒಂದು ಸ್ಪೂನ್ ತೊಗೊಂಡು 2 ಸ್ಪೂನ್ ಸಹಾಯದಿಂದ ಕಟ್ ಮಾಡ್ಕೊಂಡು ನೋಡ್ಕೋಬೋದು ಒಳಗಡೆ ಕುದ್ದೈತೆ ಇಲ್ಲ ಅಂತೇಳಿ. ನಾ ಇನ್ನೊಂದು 2-3 ನಿಮಿಷ ಬಿಡ್ತೇನೆ ರೀ. ಇವ್ರು ನೋಡ್ರಿ ಬಂದು ಅಡುಗೆಲ್ಲ ರೆಡಿ ಐತಿ, ಊಟ ಮಾಡೋಣ ಬಾ ಅಂದ್ರೆ 2:20 ಆಗೈತೆ ರೀ. ಕೂತಾರಿಲ್ಲ ಫೋನ್ ಹೊತ್ಕೋತ. ಹಂಗೆ ನೋಡಿದ್ರೆ ಹಸಿ ಹಸಿವು ಭಾಳ ಆಗೈತಿ,
ಬೇಜಾರಾಗ್ಬಿಟ್ಟೈತಿ ಜೀವನ, ಸಾಕಾಗ್ಬಿಟ್ಟೈತಿ.
ಜೀವನ ಸಾಕಾಗ್ಬಿಟ್ಟೈತೆ.
ನಿಂದು ಕಿರಿಕಿರಿ, ಮಕ್ಕಳ ಕಿರಿಕಿರಿ,
ಬಂದು ಊಟ ಮಾಡ್ರಿ ಅನ್ನೋದು ಕಿರ್ಕಿರಿ ಅಂತ ನೋಡ್ರಿ. ಇಂಥ ಹೆಂಡತಿ ಎಲ್ಲಿ ಸಿಗ್ತಾರ ಹೇಳ್ರಿ ನಿಮಗೆ?
ಅಂಗಡಿಗೆ ಹೋದ್ರೆ ಅಂಗಡಿ ಹೋದ್ರೆ ಗಿರಾಕಿ ಕಿರಿಕಿರಿ, ಯಾಕೆ ಬಂದಿದ್ದವಳು ಯಾಕೆ ಬಂದಿಲ್ಲ ದವಳು, ಬಂದ್ ಮಾಡ ಯಾಕೆ ಒಂದಲ್ಲ ನನ್ನ ಪರಿಸ್ಥಿತಿ ಕೇಳೋರು ಯಾರು?
ಜೀವನೇ ಈ ಥರ, ಜೀವನನೇ ಹಿಂಗೆ.
ಯಾರು ಲಗ್ನ ಆಗ್ಬೇಡ್ರಪ್ಪ.
ಯಾರು ಲಗ್ನ ಆಗ್ಬೇಡ್ರಿ.
ಸಿಂಗಲ್ ಜೀವನ, ಸಿಂಗಲ್ ಏನಂದ್ರೆ ಆರಾಮ್ ನೋಡಪ್ಪ, ಬ್ಯಾಚ್ಲರ್ಸ್ ಜೀವನ, ಚಿಂತೆ ಇರಂಗಿಲ್ಲ, ಆರಾಮ್ ಉಂಡ್ವ್ಯಾ ತಿಂದ್ವ್ಯಾ ಹೋಗಪ್ಪಾಜಿ.
ಹ್ಞೂ, ಬೆಸ್ಟ್. ಹ್ಞೂ ಹ್ಞೂ ಅಲ್ಲಿ ಕೇಳಿ
ನಿನ್ನನ್ನು ತೆಗಿಬೇಕು.
ತರಿಬೇಕಂತ ತರಿಬೇಕಂತ ಒಂದೊಂದು
ಏ ತನು ಬಾಪಾಜಿ ಇಲ್ಲಿ ತರದಿನ್ ನೋಡು. ತನು ಏನ್ ಮಾಡಕಂತಿಪ್ಪ?
ನೀ ತುಳಿತೀನಿ.
ಊಟ ಮಾಡೋ ಯಾರ ನೀರ್ ತುಳಿತಾರನ?
ಇಷ್ಟು ಸೋಗ್ ಮಾಡ್ತಾನೆ ಹೇಳ್ತೀನವ. ಏನೇನು ಆಡ್ಬಂದ ನಾನು ಕೇಳಲ್ಲ, ಆಟ ಆಡಕ್ಕೆ ಹೋಗಿದ್ದು.
ಹೌದು, ಹೊರಗಡೆ ಆಟ ಆಡಕ್ ಹೋಗಿದ್ರತ್ ಮನೆ ಬಿಟ್ಟು. ಈ ಸೋಫಾ ಮುಂದ್ಸಾರಿ ಇಲ್ಲಿ ಜಗದಾರ ಜಾಗ ಕಿತಾಪತಿ ಮಾಡ್ಯಾರ 2 ದಿನದಾಗ.
ಅಯ್ಯ ಅವ್ರಿಗೆ ಕೈ ಸುಮ್ಮನೆ ಇರಲ್ಲ ಇವರು. ಗಂಡು ಹುಡ್ರ ಹಿಂಗಪ್ಪ, ಹೆಣ್ಣು ಹುಡ್ರ ಆದ್ರೆ ಬಾದಕ ಇರ್ತೈತಿ. ನಮ್ಮ ಮನೆ ನಮ್ಮ ವಸ್ತುಗಳು ಅನ್ನೋದು ಇವ್ರಿಗೆ ಇರೋದಿಲ್ಲ.
ಹ್ಮ್
ಏನು ಬೇಕು ಅದನ್ನ ಹಾಳು ಮಾಡ್ತಾರೆ, ಹೆಂಗೆ ಬೇಕು ಹಂಗೆ ಹಾರಾಡ್ತಾರೆ. ನಾನು ಜೀವ ಜೀವ ಅನ್ಕೋತೀನಿ, ಆಟ ಮಾಡ್ಕೊಳಕ್ಕೆ ಎಷ್ಟು ಕಷ್ಟಪಟ್ಟು ಬರ್ಲೋ ಬಿಡ್ರೋ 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 ಅಂತೇಳಿ.
ಹ್ಮ್ ಹೋಗ್ಬಿಡ, ಕೇಳೋಲ್ರಿ, ಕೇಳಿ ಪರಿಸ್ಥಿತಿ.
ಸೋಫಾ ನೋಡೋದು ಯಾಕಾರ ಆಗೈತಿ, ಮೇಲೆ ಇಲ್ಲಿಂದ ಜಂಪ್ ಮಾಡ್ತಾರೆ. ಇದ ಇಷ್ಟು ದುಂಡು ಯಾಕೆ ಹತ್ತಿ ಬಿಡೈತೆ ಅದು. ಇಲ್ಲಿ ಹತ್ತಾರ, ಇಲ್ಲಿ ಹತ್ತಿ ಇದಿಷ್ಟು ದುಂಡು ಆಗ್ಬಿಡೈತ್ರಿ. ಇಲ್ಲಿ ಇದ್ದಿದ್ದೆಲ್ಲ ಇಲ್ಲಿ ಬಂದೈತಿ. ಇಲ್ಲಿಂದ ಇಲ್ಲಿ ಜಿಗಿತಾರ, ಇಲ್ಲಿಂದ ನೆಲಕ್ಕೆ ಜಿಗಿತಾರ, ಮುಟ್ಟಿಸ್ತಾರ, ಒಂದು ವರ್ಷದಾಗ ಮುಗಿಸ್ತಾರ.
ಅದ್ರ ರೊಕ್ಕ ಮುಟ್ಟಿಸ್ತಾರ ಒಂದ್ ವರ್ಷ ಮುಟ್ಟಿಸಿ ಮುರಿ ಹೋಗಿದ್ ಬಿಡೋದು ಅಲ್ಲಿ ಮನೆ ಬಿಟ್ಟು.
ಹ್ಞೂ, ಅಷ್ಟ.
ನೀನ್ ಹಾಕ್ ಮರ ನೋಡಕ್ಕಾಗಲ್ಲ.
ಅದು ಮತ್ತೆ ನಂಗೆ ಒಳ್ಳೆ ನಿಲ್ಕಲ್ಲ ಬಟ್ಟೆ ತಗೊಂಡ.
ಖುಷಿ ಆತು.
ಬರ್ರಿ ಬೇಗ ಬರ್ರಿ, ಕೂತಾರಿ ಇಲ್ಲಿ. ಏ ಸೋಫಾ ಏನಕ್ಕೆ ಸರ್ಸದ್ನ? ಎಷ್ಟು ನೀಟ್ ಮಾಡೀನಿ ಇವತ್ತು ರೂಮ್.
ತೊಂಬರ್. ನಾನು ಎಷ್ಟು ಕೆಲಸ ಮಾಡ್ಬೇಕು ನೋಡಿ, ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕು.
ಎಷ್ಟಾರ ಮಾಡಬೇಕು ಎಲ್ಲ ಎಂತೆಂಥ ಕೆಲಸ ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ. ರಿಮೋಟ್ ಎತ್ತಿಡೋದು, ಅಡಿಗೆ ಸಾಮಾನು ಎತ್ತಿಡೋದು ಎಂಥ ದೊಡ್ಡ ಕೆಲಸ.
ನೋಡಿ, ಎಷ್ಟು ಚಂದ ಮನೆ ಐತಿ, ಮಕ್ಕ ನೋಡ್ಕೊಳಂಗ.
ಛೇ, ಹಾಂ, ಮಕ ನೋಡ್ಕೊಂಡಂಗೈತ್ರಿ.
ಎಲ್ಲ ಕೈ ಕಾಲ ಹೋಗೋದ್ ಬಿಡ್ತಾರ ಮಕ್ಕಳ ಆಮೇಲೆ.
ಕನ್ನಡಿನ ಹಾಕ್ಸಿಲ್ರಿ, ಅದಕ್ಕೆ ಹೆಚ್ಚು ಮಾಡ್ರ ಮನ್ಯಾಗ ಅಂತ ಟೈಲ್ಸ್ ಹಾಕ್ಸಿನಿ ಅಂತೇಳಿ.
ಸ್ವಲ್ಪ ಓವರ್ ಆಗಿಲ್ಲ.
ಹೆಜ್ಜೆಗೊಂದದು, ಅದಕ್ಕೆ ಕನ್ನಡಿ ಅದನ್ನೇ ಹೇಳಿದ್ ನಾನು. ಇಲ್ಲೊಂದು ಐತೆ, ಅವ್ರಿಗೆಲ್ಲ ಗೊತ್ತೈತಿ, ಇಲ್ಲೊಂದು ಐತಿ.
ಮಮ್ಮಿ.
4 ಫುಟಿನ ಒಂದು ಕನ್ನಡಿ ಹಾಕಿರಿ ರೂಮ್ನ್ಯಾಗ.
ಮಮ್ಮಿ.
ಏನಮ್ಮ?
ಅದಿ ಸೋಫಾ ಮೇಲೆ.
ನೀ ಯಾರಿಗೆ ಅರ್ಥ ಆಗಿದ್ಯಪ್ಪ ನಿನ್ನ ಮಾತು?
ಹಾಂ, ಅದ್ರಾಗ ಧ್ವನಿ ಇದ ಒಂದು ಮಾತಾಡೋದ, ಇದು ಮಾತಾ ಅರ್ಧಂಬರ್ಧ, ಅದ್ರಾಗ ಧ್ವನಿ ಹೋಗ್ಬಿಟ್ಟೈತೆ ಅದು ಈಗ.
ನನಗ ಅವನು ಮಾತು ಹೇಳಂಗಿಲ್ಲ.
ಹಾಂ, ತಿಳಿಯೋದಿಲ್ಲ ಅವ್ನ ಮಾತು, ಸೇಮ್ ನಿಮ್ಮಂಗದನ.
ನಮ್ಮ ತನುಗ ಆರಾಮ ಆಗಕತ್ತೈತ್ರಿ, ಆದ್ರ ನೆಗಡಿ ಕಪ್ಪ ಜೋರಾಗೈತ್ರಿ, ಜ್ವರ ಕಮ್ಮಿ ಆಗ್ಯಾವ.
ಹಾಂ, ಅದ್ರಾಗ ಓಡಾಡ್ತೀನಲ್ಲ, ಕೆಮ್ಮು ಇದ್ದಾಗ ಓಡಾಡ್ಬಾರ್ದು, ಗನ್ನ ಸುಸ್ತಾಗತ್ತಾ.
ಒಂದಲ್ಲ ಒಂದ.
ಅವಕ್ಕೆ ಅರ್ಥ ಆಗಲ್ಲ, ಕುಂದ್ರಲ್ಲ ಹುಡ್ರು. ಯಪ್ಪ, ಭಾಳ ಹಸಿವಾಗೈತೆ ಮಾರಾಯ.
ಕುಂತಿನಲ್ಲ, ತಾ ಊಟಕ್ಕೆ ಹಾಕ.
ಕಿರಿಕಿರಿ ನೋಡಿ ನಿಮ್ದು ತಗೋ. ನೋಡ್ರಿ, ಅಡುಗೆ ಎಲ್ಲ ರೆಡಿ ಐತಿ. ಸಾರಂತೂ ಹಿಂಗಾಗೈತೆ ಹೇಳ್ರಿ, ತಿನ್ರಿ, ಘಮ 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 ಅಂತೈತಿ. ರೆಸಿಪಿ ಚಾನಲ್ ಅಪ್ಲೋಡ್ ಮಾಡೀನಿ, ಹೋಗಿ ನೋಡ್ರಿ. ಮೊಟ್ಟೆ ಸಾರು, ಹಸಿ ಮೊಟ್ಟೆ ಸಾರು
ಊಟ ಮಾಡಲಿ.
ತೋರಿಸ್ತೀನಿ. ಆಹಾ, ಮೊಟ್ಟೆ ನೋಡ್ರಿ, 2 ಮೊಟ್ಟೆ ಅಷ್ಟೇ ಇತ್ತು. ಕುದಿಸಿದ ಮೊಟ್ಟೆ ಮಕ್ಕಳ ತಿಂದು ಖಾಲಿ ಮಾಡಿಬಿಟ್ರೆ, ಹಾಗಾಗಿ 2 ಮೊಟ್ಟೆ ಹಸಿ ಮೊಟ್ಟೆ ಇತ್ತು, ಅದನ್ನ ಹಾಕಿ ಮಾಡಿದೆ. ಸಖತ್ತಾಗತ್ತೆ ಇದು.
ಏನು ತೋರ್ಸಲೆ? ಇದು ಫೋನೇನ? ಇದು ಇದ ಫೋನ ನಿಂದು? ನಾ ಸಣ್ಣದಾಗ ಹಿಂಗೆ ಪಿಕ್ಚರ್ ನೋಡಂತಿದ್ನಿ ಮೂನ್ಯಾಗ, ನೀ ಫೋನ್ ನೋಡಂತೀಯ ನಮ್ಮಂಗೆ? ಹಾ, ಸೇವ್ ಮಾಡ್ತಿ ಕೊಡಲ್ಲ.
ಪಾಪ ಎಲ್ಲ ಇಲ್ಲ.
ಏ, ನಾಟಕ ಮಾಡಬೇಡ ಮನ್ಬಿಟ್ಟು.
ಎಲ್ಲಿಲ್ಲ ಇದು ಬೇಗ ನೀನ ಬನ್ನಿ.
ಸ್ವಲ್ಪ ಮೇಲೆ ಕೊಡ್ತಾನ ಆ ಕಡೆ. ಭಾರಿ ನಾಟಕ ಮಾಡೋದಲ್ತಾರ ಬಿಡು, ಒಬ್ರಿಗಿಂತ ಒಬ್ರು.
ಎಲ್ಲಿ? ಇಲ್ಲ.
ಬಂತಾ?
ಇಲ್ಲ. ಅಲ್ಲಿ.
ಇದನ್ನ ಹಾಕಿ ಮಾಡಕ್ ನೋಡಿದ್ನ್ಯಾ, ಕುದಿಸಿದ ಸಾಂಬಾರು ಮಾಡಾಕ ನೋಡಿದೆ, ಕುದಿಸಿದ ತಟ್ಟಿದ.
ಹ್ಮ್ ಹ್ಮ್
ಇಬ್ರು ಅಲ್ಲಿ ಆಟ ಆಡಿ ಬಂದು ಇಬ್ರು 4 ಮೊಟ್ಟೆ ಹಾಕಿದ್ನೆ, 5 ಮೊಟ್ಟೆ ಹಾಕಿದ್ದೆ, ತಿಂದ್ಬಿಟ್ರ ಅವ್ರು ಇಬ್ರು ಮೊಟ್ಟೆನ.
ಹ್ಮ್
ಅವ ಎರಡು, ಅವ ಎರಡು, ಮತ್ತು ಒಂದರಾಗ ಇಬ್ಬಿಬ್ರು ಅರ್ಧ ಅರ್ಧ, 5 ಮೊಟ್ಟೆ ಮುಗಿಸ್ಬಿಟ್ರು. ಅವ್ರು ತಿನ್ನೋದೇ ಕಡಿಮೆ ಅಲ್ಲ ಹಂಗತೆ ಮಾಡುವಾಗ.
ಅಂದ್ರೆ ಭಾಳ ದಿನ ಆಗೈತಿ ತಿನ್ನೋದು.
ಹಾಂ, ಕರೆದ್ರು ಬರಲ್ಲ ಅವ್ರು ತಿನ್ ಬರೀ ಅಂದಾಗ. ಹಂಗ ಇವತ್ತು ತಿಂದ್ರ ಯಾಕ ತಿನ್ನಾಕತ್ತಾರ ಬಿಡು ಅಂತ ಬಿಟ್ಟೆ ನಾನು.
ಹ್ಮ್ ಹ್ಮ್
ತಗೋ.
ಇನ್ನು 2 ಮೊಟ್ಟೆ ಉಳಿದಿದ್ವು ಹಸಿವು, ಅದನ್ನ ಹಾಕಿ ಮಾಡಿದೆ ಸಾರು.
ಕೊಡಪ್ಪಾಜಿ.
ನೋಡ್ರಿ, ನಿನ್ನೆ ರೊಟ್ಟಿ ತೆಳ್ಳನ್ ರೊಟ್ಟಿ ಎಷ್ಟು ಮಸ್ತ್ ಅದಾವ.
ಹ್ಮ್ ಇದು
4 ರೊಟ್ಟಿ ಅದಾವ, 4 ಮಂದಿ ಇದೀವಿ.
ಗಂಗಾಳ ಅಂತಾರ ಪ್ಲೇಟು.
ನಾಲ್ಕು ರೊಟ್ಟಿ, ನಾಲ್ಕು ಮಂದಿ, ನಾಲ್ಕು ಜನ ಒಂದ್ ಒಂದ್ ರೊಟ್ಟಿ.
ಜ್ಯೂಸ್ ಏನಿದು? ಯಾವ ಸಾಂಬಾರು? ಮೊಟ್ಟೆ ಕುದಿಸಿ ಹಸಿ ಮೊಟ್ಟೆ ಸಾರು, ಬಿಸಿ ಮೊಟ್ಟೆ ಸಾರು,
ಹಸಿ ಮೊಟ್ಟೆ ಸಾರು.
ಮಮ್ಮಿ, ಇದಲ್ಲ ನಾನು ಇದ್ದೀನಿ.
ಇದು ಅನ್ನ, ಇಲ್ಲಿ ರೊಟ್ಟಿ, ಆನಿಯನ್.
ಮಮ್ಮಿ.
ಇದು ಲಿಂಬೆಹಣ್ಣಿಲ್ಲ.
ನಾನು ಮಮ್ಮಿ.
ನಿಂಬೆಹಣ್ಣು ಇಲ್ಲ, ಚೆಕ್ ಮಾಡ್ಕೊಂಬರ್ತೀನಿ.
ಮಮ್ಮಿ, ನಾನು ಐದು ರೊಟ್ಟಿ ಇಟ್ಟವು.
ಓಮ ಸರಿ.
ಐದು ರೊಟ್ಟಿ ಇಟ್ಟವು. ಅದಾಗ ನಾ ಈ ನಾಲ್ಕು ಜನ ತಿಂತೀವಿ. ಆಮೇಲೆ ಇನ್ನೊಂದು ಉಳ್ತೈತಲ್ಲ, ಅದನ್ನ ಯಾರ್ ತಿಂತಾರ?
ಏಯ್, ಐದಿಲ್ಲ, ನಾಲ್ಕೈದು.
ಅಲ್ಲ, ಹಂಗ.
ಇಲ್ಲ, ಅದ ಮತ್ತೆ ಅದು ಒಂದ್ರದಾಗ ನಾಲ್ಕು ಭಾಗ ಮಾಡೋದು, ನಾಲ್ಕು ಮಂದಿ ಒಂದೊಂದು ಪೀಸ್ ತಿನ್ನೋದು.
ಇಲ್ಲ, ಪಾಪನ ಕೊಟ್ಬಿಡೋದು.
1/4 ಮಾಡೋದು.
ಪಪ್ಪ ಕಟ್ಬಿಡೋದು.
ಪಪ್ಪ ಕೊಡ ಸರ್ದು ಬಿಡೋದು ನಾವು.
ಹೌದು, ಪಪ್ಪ ಯಜಮಾನ ಅಲ್ಲ. ಹಾ.
ಪಾಪನ ಜಾಸ್ತಿ ಜಾಸ್ತಿ ಇಷ್ಟು ತಿಂತಾರ, ಒಟ್ಟು ಇಷ್ಟು ಸಾಗು ಆಗಂತ.
ತಿಂದು
ನೋಡು, ಎಷ್ಟು ಚೆಂದ ಮಾತಾಡ್ತೈತಿ.
ಮಂಗ್ಯ, ಈ ಮಂಗ್ಯ ಏನೋ ಒಣ ರೊಟ್ಟಿ ತಿನ್ನತ್ತಲ್ಲ.
ಅದು ಒಣ ರೊಟ್ಟಿ ತಿನ್ನತೈತಿ.
ಬರೇ ಒಂದ ರೊಟ್ಟಿ ತಿನ್ನಾಕ ಕೆಲಸ.
ಮಾಡ್ಬೇಕಾಶ ಅದು.
ಹಾಕ್, ಬಡ ಬಡ ಹಾಕ್, ಊಟ ಮಾಡು.
ಹಾಂ, ಆಗ್ತೀವಿ.
ಬರ್ರಿ ಎಲ್ಲರೂ ಊಟ ಮಾಡೋನು.
ಮಮ್ಮಿ, ಇಲ್ಲ, ನಾಲ್ಕು ರೊಟ್ಟಿ ಇದ್ದಾವ.
ನೋಡ್ರಿ, ಈ ರೆಸಿಪಿನ ಶೇರ್ ಮಾಡೀನಿ ನೋಡ್ರಿ ಹೋಗಿ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ.
ಹ್ಞೂ ಹ್ಞೂ
ಎಷ್ಟು ಮಸ್ತ್ ಕುದೈತಿ. ಜೂಮ್ ರೀ, ಜೂಮ್ ಜೂಮ್ ನೋಡ್ರಿ.
ಅಲ್ಲಿನೂ ಆನ್ ಐತಲ್ಲ.
ಒಂಚೂರು ಹಸಿ ಅಲ್ಲ. ಹಾಂ, ಅದೇ ಇರಲ್ಲ, ಹಸಿ ಮೊಟ್ಟೆ ಎಲ್ಲ ಒಂಚೂರು.
ಮಮ್ಮಿ.
ತಿನ್ರಿ.
ಮಮ್ಮಿ.
ಓಪ.
ನಾಲ್ಕು ನಾಲ್ಕು ರೊಟ್ಟಿ ಇದ್ದಾವು.
ಹ್ಞೂ.
ಅದಾಗ ಒಂದು ಒಂದು ಒಣಾಗ ತಂದು.
ಫೋಟೋ ತೆಗ್ದೇನ?
ಹ್ಞೂ.
ಪಾಪ.
ಸಾಲೆ ಫೋಟೋ ತೆಗ್ದಿ.
ಅದು ತೆಗಿಲಿಲ್ಲ ರೀ ನಾನು.
ನಿಮ್ಮ ಫೋನ್ ತಗೋ, ಮಮ್ಮಿ ಫೋನ್ ತಗೋ, ಸ್ವಲ್ಪ ನಿಲ್ಲಿಸ್ತಾರ.
ಯಾರು ಊಟ ಮಾಡಕತ್ತಾನ, ಊಟ ಮಾಡಿ ಬರ್ತಾನೆ. ಸ್ನೇಹಿತರೆ, ಮೊಟ್ಟೆ ಸಾರು ಸಖತ್ತಂದು ಸಖತ್ತಾಗೈತ್ರಿ. ನೋಡ್ತಿರ್ಬೋದು ನೀವು, ರೊಟ್ಟಿ ಜೊತೆಗೆ ತಿನ್ನಾಕತ್ತೀವಿ ನಾವು.
ಹೋಳಿಗೆ.
ಏನಮ್ಮ?
ಏನದು ಅಲ್ಲಿ ಐತಿಲ್ಲ?
ಹೋಳಿಗೆ ಎಲ್ಲದು, ಮೊಟ್ಟೆ ಸಾರು. ಸರಿ.
ಅಲ್ಲ, ಅದೇನು ವೈಟ್?
ಅದೊಂದು ನಾಲ್ಕು ಮಂದಿ ಇದೀವಿ.
ಗಂಗಾಳ ಅಂತಾರೆ ಪ್ಲೇಟು.
ನಾಲ್ಕು ರೊಟ್ಟಿ, ನಾಲ್ಕು ಮಂದಿ, ನಾಲ್ಕು ಜನ ಒಂದ್ ಒಂದ್ ರೊಟ್ಟಿ.
this ಏನಿದು? ಯಾವ ಸಾಂಬಾರು? ಮೊಟ್ಟೆ ಕುದಿಸಿ ಹಸಿ ಮೊಟ್ಟೆ ಸಾರು, ಬಿಸಿ ಮೊಟ್ಟೆ ಸಾರು.
ಹಸಿ ಮೊಟ್ಟೆ ಸಾರು.
ಮಮ್ಮಿ, ತೊಲ್ಲ ನಾನು ಇದ್ದೀನಿ.
ಇದು ಅನ್ನ, ಎಣ್ಣೆ ರೊಟ್ಟಿ, ಆನಿಯನ್ನ.
ಮಮ್ಮಿ.
ಇದು ಲಿಮೆನ್ ಇಲ್ಲ.
ನಾನು ಮಮ್ಮಿ.
ನಿಂಬೆಹಣ್ಣು ಇಲ್ಲ. ಚೆಕ್ ಮಾಡ್ಕೊಂಬರ್ತೀನಿ.
ಮಮ್ಮಿ, ನಾನು ಐದು ರೊಟ್ಟಿ ಇದ್ದಾವ.
ಓಮ. ಸರಿ. ಹ್ಞೂ.
ಐದು ರೊಟ್ಟಿ ಇದ್ದಾವ. ಅದಾಗ ಈ ನಾಲ್ಕು ಜನ ತಿಂತೀವಿ.
ಹ್ಞೂ.
ಆಮೇಲೆ ಇನ್ನೊಂದು ಉಳ್ತೈತಲ್ಲ, ಅದನ್ನ ಯಾರ್ ತಿಂತಾರ?
ಹ್ಞೂ. ಏಯ್, ಐದಿಲ್ಲ, ನಾಲ್ಕೈದು.
ಅಲ್ಲ, ಹಂಗ.
ಇಲ್ಲ, ಅದ ಮತ್ತೆ ಅದು ಒಂದ್ರದಾಗ ನಾಲ್ಕು ಭಾಗ ಮಾಡೋದು, ನಾಲ್ಕು ಮಂದಿ ಒಂದೊಂದು ಪೀಸ್ ತಿನ್ನೋದು.
ಇಲ್ಲ, ಪಾಪನ ಕೊಟ್ಬಿಡೋದು.
1/4 ಮಾಡೋದು.
ಪಪ್ಪ ಕಟ್ಬಿಡೋದು.
ಪಪ್ಪ ಕೊಟ್ಟು ಸರ್ದು ಬಿಡೋದು ನಾವು.
ಹೌದು, ಪಪ್ಪ ಯಜಮಾನ ಅಲ್ಲ. ಹಾಂ.
ಪಾಪನ ಜಾಸ್ತಿ ಜಾಸ್ತಿ ಇಷ್ಟು ತಿಂತಾರ, ಒಟ್ಟು ಇಷ್ಟು ಸಾಗು ಆಗಂತ.
ತಿಂದು
ನೋಡು, ಎಷ್ಟು ಚೆಂದ ಮಾತಾಡ್ತೈತಿ.
ಮಂಗ್ಯ, ಈ ಮಂಗ್ಯ ಏನೋ ಒಣ ರೊಟ್ಟಿ ತಿನ್ನತ್ತಾನ.
ಅದು ಒಣ ರೊಟ್ಟಿ ತಿನ್ನತೈತಿ.
ಬರೇ ಒಂದ ರೊಟ್ಟಿ ತಿನ್ನಾಕ ಕೆಲಸ.
ಮಾಡ್ಬೇಕಾಶ ಅದು.
ಹಾಕ್, ಬಡ ಬಡ ಹಾಕ್, ಊಟ ಮಾಡು.
ಹಾಂ, ಆಗ್ತೀವಿ.
ಬರ್ರಿ ಎಲ್ಲರೂ ಊಟ ಮಾಡೋನು.
ಮಮ್ಮಿ, ಇಲ್ಲ, ನಾಲ್ಕು ರೊಟ್ಟಿ ಇದ್ದಾವ.
ನೋಡ್ರಿ, ಈ ರೆಸಿಪಿನ ಶೇರ್ ಮಾಡೀನಿ ನೋಡ್ರಿ ಹೋಗಿ ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ನಾಗ.
ಹ್ಞೂ ಹ್ಞೂ
ಎಷ್ಟು ಮಸ್ತ್ ಕುದೈತಿ. ಜೂಮ್ ರೀ, ಜೂಮ್ ಜೂಮ್ ನೋಡ್ರಿ.
ಅಲ್ಲಿನೂ ಆನ್ ಐತಲ್ಲ.
ಒಂಚೂರು ಹಸಿ ಅಲ್ಲ. ಹಾಂ, ಅದೇ ಇರಲ್ಲ, ಹಸಿ ಮೊಟ್ಟೆ ಎಲ್ಲ ಒಂಚೂರು.
ಮಮ್ಮಿ.
ತಿನ್ರಿ.
ಮಮ್ಮಿ.
ಓಪ.
ನಾಲ್ಕು ನಾಲ್ಕು ರೊಟ್ಟಿ ಇತ್ತವು. ಅದಾಗ ಒಂದು.
ಸ್ನೇಹಿತರೆ, ಈಗ ನೋಡ್ರಿ ಟೈಮ್ ಆಗೈತಿ, ಸಂಜೆ 5:30 ಆಯಿತು. ಯಜಮಾನ್ರು 4 ಗಂಟೆಕನ ಅಂಗಡಿಗೆ ಹೋದರು. ಇವರು ಹೊರಗೆ ಆಟ ಆಡಕತ್ತಿದ್ರಲ್ರಿ, ಕರ್ಕೊಂಡು ಬಂದೆ ಹೋಗಿ ಬಂದು ಮಗ್ಸಿನಿ. ಇಲ್ಲಾಂದ್ರೆ ಸಂಜೆ 6:30 7 ಗಂಟೆಗೆ ಮಕ್ಕೊಬಿಡ್ತಾನೆ ಮನ್ವಿತ್. ಮತ್ತು ರಾತ್ರಿ ಬೇಗ ಮಕ್ಕೊಂಡಾನ ಮತ್ತು ಬೆಳಿಗ್ಗೆ ಸ್ಕೂಲ್ಗೆ ಎದ್ದೇಳಕ್ಕೆ ಭಾಳ ಕಷ್ಟಪಡ್ತಾನೆ, ನಿದ್ದೆ ಪೂರ್ತಿ ಆಗಿರಲ್ಲ ಅಂತೇಳಿ. ಹಾಗಾಗಿ ಹೋಗಿ ಬೈದು ಕರ್ಕೊಂಬಂದು ಫ್ರೆಶ್ ಅಪ್ ಮಾಡಿ ಮಗ್ಸಿದೆ. ಮಲ್ಕೊಂಡ್ರು, 4:30 ಮಲ್ಕೊಂಡ್ರು. ಒಂದು ತಾಸು ಮಲ್ಕೊಂಡಿದ್ರು ಪೂರ್ತಿ ಫ್ರೆಶ್ ಆಕಾರ. ಮತ್ತು ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಅದೆಲ್ಲ ಮಾಡ್ಕೊತಾನೆ ಮನ್ವಿತ ಅಂದ್ರೆ ರಾತ್ರಿಗೆ ಮಲ್ಕೊಂಡು ಮತ್ತು ಅದು ಮಾಮೂಲಿ ರೂಟೀನಿಗೆ ಬರ್ತಾನೆ. ಹಾಗಾಗಿ ಮಗ್ಸಿನ್ರಿ, ನಿದ್ದೆ ಮಾಡಾಕತ್ತಾರ ಊಟ ಮಾಡಿ ಚೆಂದಾಗಿ. ಅವ್ರು ಎದ್ದೇಳೊತ್ಲಿಗೆ ನಾ ಸಂಜೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಸಂಜೆ ಕೆಲಸ ಅನ್ನೋಕೆ ಏನೈತ್ರಿ, ಬಾಂಡೆ ಅಂತ ಆಗಲೇ ಬೆಳಗ್ಗೆ ಇದೆ, ಊಟ ಮಾಡಿ ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನಾಗಿ ಮಾಡಿರ್ತೀನಿ ನಾ ಮಧ್ಯಾಹ್ನ ಆಗಿಂದಾಗ. ಏನಿಲ್ಲ, ಸಂಜೆ ಕಸ ಗುಡಿಸ್ಕೊಂಡು ದೀಪ ಅದೆಲ್ಲ ಹಚ್ಕೊಂಡು ಆಯಿತು, ಮಾಮೂಲಿ ಚಹಾ ಅದು ಮಾಡ್ಕೋಬೇಕಷ್ಟೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸಿಕ್ಕಾಪಟ್ಟೆ ಖುಷಿ ಆಗಾಕತ್ತಿದ್ದು ಏನಂದ್ರೆ ನನಗೆ ಹತ್ತತ್ರ ಈಗ ನಾನು ನಿಮ್ಗೆ ಬೇಗ ಹೇಳಬಾರ್ದು ಹೇಳಬೇಕಂತ ಅಂದ್ಕೊಂಡಿದ್ದೆ, ಆದರೆ ನಾನು ಹೇಳಿರಲಿಲ್ಲ. ಯಾಕಂದ್ರೆ ಕಂಪ್ಲೀಟಾಗಿ ಅದು ವರ್ಕ್ ಆಯಿತೋ ಇಲ್ಲ ಅಂತೇಳಿ ಪೂರ್ತಿ ನೋಡಬೇಕಾಗಿತ್ತು. ಅದನ್ನ ಅವಾಗ ನಿಮಗೆ ಹೇಳಿದ್ರೆ ನೀವು ಅದನ್ನ ಟ್ರೈ ಮಾಡ್ತೀರಿ, ಒಂದು ಒಬ್ರಿಗಿಬ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಪೂರ್ತಿ ಅದು ಸಕ್ಸಸ್ ಆಗೋರಿಗೆ ಹೇಳಿರಲಿಲ್ಲ. ಈಗ ಹತ್ತತ್ರ ತನ್ಮಯಕ್ಕೆ ಹುಷಾರು ತಪ್ಪೋಕೆ ಮುಂಚೆ ರೀ, ಅಂದ್ರೆ ಜ್ವರ ಅಂತ ಹೇಳಿದ್ನಲ್ಲ, ಇಲ್ಲ ಮನ್ವಿತಿಗೆ ಆರಾಮ ತಪ್ಪಿದ್ನಲ್ರಿ ಅವಾಗ, ಅದಕ್ಕೂ ಅದಾದಮೇಲೆ ಹೆಚ್ಚು ಕಡಿಮೆ ಅವಾಗ ರೀ ಅವ್ನಿಗೆ ನಮ್ಮ ತನ್ಮಯಿ, ನೀವೆಲ್ಲ ಎಷ್ಟು ಜನ ಹೇಳ್ತಿದ್ರೆ ಅವ್ರಿಗೆ ಮೊಬೈಲ್ ಕೊಡಬೇಡ್ರಿ, ನೀವು ಊಟ ಮಾಡೋ ಮೊಬೈಲ್ ಕೊಟ್ಟಿರ್ತೀರಿ ಅಂತೇಳಿ. ನಿಜ ಹೇಳ್ತೀನಿ ನಾನು, ಎಷ್ಟು ಈಗ ತನ್ಮಯಿಗೆ 4 ವರ್ಷ ರೀ, ಆಮೇಲೆ ಮನ್ವಿತೆಗೆ 6 ವರ್ಷ ಮುಗ್ದೈತಿ. ಸುಮಾರೊಂದು ಭಾಳ ನೋಡೋರು ಅವ್ರು ಮೊಬೈಲ್ನ ಊಟ ಮಾಡುವಾಗ ಆಲ್ಮೋಸ್ಟ್ ನೋಡ್ತಿದ್ರು. ನೀವೆಲ್ಲ ರೆಗ್ಯುಲರ್ ವ್ಯೂವರ್ಸಾಗಿ ಗೊತ್ತಿರುತ್ತೆ, ಅವ್ರು ಊಟ ಮಾಡುವಾಗ ಯಾವಾಗಲೂ ಕೈಯಾಗ ಮೊಬೈಲ್ ಇರೋದು. ನನಗದು ನಿಜವಾಗಿ ಒಂಥರ ಒಂದು ಒಳಗೆ ಒಂಥರ ಅದು ಅದ್ರ ಬಗ್ಗೆ ಸ್ವಲ್ಪ ಟೆನ್ಷನ್ ಜಾಸ್ತಿ ಇರೋದು ನಂಗೆ, ಹೆಂಗೆ ಬಿಡ್ಸೋದು ಇವ್ರಿಗೆ ಅಂತೇಳಿ. ಬೈದ್ರೆ ಬಿಡ್ತಿದ್ರಿ, ಹಂಗೇನಿಲ್ಲ, ಹಠ ಮಾಡಿ ಏನು ಇಸ್ಕೊತಿದ್ದಿಲ್ಲ, ಬೈದ್ರೆ ಬಿಡೋರು. ಆದ್ರೆ ನಾವು ಊಟ ಅರ್ಧಂಬರ್ಧ ಊಟ ಮಾಡೋದು, ಇಲ್ಲ ಊಟ ಮಾಡ್ದನ ಹಠ ಮಾಡೋದು, ಹೀಗೆಲ್ಲ ಮಾಡ್ತಿದ್ರು ಮೊಬೈಲ್ ಕಿತ್ಕೊಂಡ್ರೆ. ಹಾಗಾಗಿ ಅವ್ರಿಗೆ ಉಪವಾಸ ಇಡೋಕೆ ನಂಗೆ ಮನ್ಸಾಕಿದ್ದಿಲ್ಲ, ವೀಕ್ ಆಕೋ ಮಕ್ಕಳು ಅಂತೇಳಿ. ಅವ್ರು ಅದಕ್ಕೆ ಅಷ್ಟು ಇದಾಗ್ಬಿಟ್ಟಿದ್ರು, ಅದನ್ನ ಹಿಡ್ಕೊಂಡು ಕುಂತ್ರೆ ನಾವು ಊಟ ಅನ್ನಂಗೆ. ಅದನ್ನ ಆ ಥರ ಬಿಡಿಸ್ಬಾರ್ದು, ಬೇರೆ ಏನಾದರೂ ಮಾಡಬೇಕು ಮಾಡಬೇಕು ಮಾಡ್ಕೊಂಡು ಅಂದ್ಕೊಂಡು ಲೇಟ್ ಆದರೂ ಪರವಾಗಿಲ್ಲ ಅಂತೇಳಿ ಕರೆಕ್ಟಾಗಿ ಮಾಡಿದೆ, ಒಳ್ಳೆ ರಿಸಲ್ಟ ಸಿಕ್ತು. ಅದು ಅಚಾನಕ್ಕಾಗಿ ಏನು ಮಾಡಿದೆ ಅಂದ್ರೆ ನಿಮಗೂ ಹೆಲ್ಪ್ ಆಗುತ್ತೆ ರೀ. ಎಷ್ಟು ಈಗಂತೂ ಎಲ್ಲಿ ನೋಡಿದ್ರು ಮಕ್ಳು ಮೊಬೈಲೇ ಹಿಡ್ಕೊಂಡಿರ್ತಾರೆ ಊಟ ಮಾಡುವಾಗಾಯ್ತು. ಅವಾಗ ಚಂದಮಾಮ ತೋರಿಸಿ ಊಟ ಮಾಡೋ ಕಾಲ ಎಲ್ಲ ಮುಗೀತು ನಮ್ಮ ಕಾಲಕ್ಕೆ. ಈಗ ಇವ್ರಿಗೆಲ್ಲ ಯಾವ ಮಕ್ಳು ನೋಡ್ರಿ ಕೈಯಾಗ ಮೊಬೈಲ್ ಇರ್ತೈತಿ, ಎಲ್ಲೋ ಒಂದೊಂದು ಮಕ್ಳಿಗಷ್ಟೇ ಮೊಬೈಲ್ ಅಭ್ಯಾಸ ಇರಲ್ಲ.
ಹಾಗಾಗಿ ಹೇಳಕತ್ತೀನಿ. ಅವತ್ತು ನಾನು ಮೊಬೈಲ ಜಸ್ಟ್ ನಾನು ನೋಡುವಾಗೂ ಒಂದು ವಿಡಿಯೋ ಬಂತು ರೀ. ಮೊಬೈಲ್ ನೋಡೋದ್ರಿಂದ ಕಣ್ಣಿಗೆ ಇಲ್ಲೆಲ್ಲ ಒಬ್ಬ ತಾಯಿ ಮಾಡಿದ ಕೆಲಸ ಅದು. ಇಲ್ಲಿ ಇಲ್ಲಿ ಫುಲ್ ಕಪ್ಪು ಬಡ್ದಾಳ್ರಿ ಕಣ್ಣಿಗೆ, ಇಲ್ಲೆಲ್ಲ ಕಪ್ಪಾಗಿ. ಅದನ್ನ ಹಚ್ಚಿ ಆ ಮಗು ಮೊಬೈಲ್ ನೋಡ್ತೈತಂತ, ಆ ಮಗುಗೆ ಕಣ್ಣು ಮೊಬೈಲ್ ನೋಡಿದ್ರೆ ಈ ಥರ ಆಗುತ್ತೆ ನೋಡಿ ನಿನ್ನ ಕಣ್ಣು ಅಂತ ತೋರ್ಸಿದ್ದಕ್ಕೆ ಆ ಮಗು ಅವತ್ತಿಂದ ಮೊಬೈಲ್ ನೋಡೋದು ಬಿಟ್ಟಿತ್ತಂದ್ರೆ. ಅದಕ್ಕೆ ಅಚಾನಕ್ಕಾಗಿ ನೋಡ್ತಾ ನೋಡ್ತಾ ತನುನು ನೋಡಾಕತ್ತಿದ್ರು ಅದನ್ನ ವಿಡಿಯೋ ನನ್ನ ಬಾಜು ಬಂದು ಅದನ್ನ ಅಲ್ಲಿ ಕೊಟ್ಟಿದ್ರಲ್ಲ, ಅದನ್ನ ನೋಡಿ ಅವ್ನಿಗೆ ಅಂದ್ಬಿಟ್ಟೆ ನಾನು ತನ್ಮಾಯಿಗೆ. ಅಷ್ಟು ಬೇಕಾಗಿತ್ತು ರೀ ನಿಜ ಹೇಳ್ತೀನಿ, ಅದು ಇಷ್ಟು ವರ್ಕ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇ ಇಲ್ಲ. ಅವತ್ತಿಂದ ಒಂಚೂರು ನಾನೇ ತೊಗೋ ಮೊಬೈಲ್ ಅಂದ್ರೆ ಹ್ಞೂ ಹ್ಞೂ ತೊಗೊಳಲ್ಲ ರೀ ಅವ ಮೊಬೈಲ್, ಹಂಗಾಗ್ಬಿಟ್ಟಾನ. ಅದೊಂದು ಖುಷಿ ಆಯ್ತು. ಎಷ್ಟು ಈಗ 8 ಇಬ್ಬರು ಮನ್ವಿತ ಹುಟ್ಟಿದ ಲೆಕ್ಕನ ಇಡ್ಬೇಕು, ಮತ್ತು ಇಬ್ಬರದ್ದು ಸೇರಿ ಹೇಳತ್ತೀನಿ ನಾನು. ಒಂದು 6-7 ವರ್ಷದಿಂದ ಪ್ರಯತ್ನ ಪಟ್ಟರೆ ಆಗದಿರೋ ಕೆಲಸ ಅಷ್ಟು ಈಸಿಯಾಗಿ ಆಯ್ತು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ನಾನೇನು ಒಂದಿನ ಎರಡು ದಿನ ಬಿಟ್ಟು ಗುಟ್ಲೆ ಹೇಳಕತ್ತಿಲ್ಲ. ಅವನು ಹತ್ತತ್ರ ಈಗ ಒಂದು 10ರಿಂದ 12 ದಿನ ಆತ್ರ ಅವನು ಮೊಬೈಲ್ ಬಿಟ್ಟು ಕಂಪ್ಲೀಟಾಗಿ ಬಿಟ್ಟಾನ ಮೊಬೈಲ್ನ. ಸುಮ್ಮನೆ ಊಟ ಮಾಡ್ತಾನೆ, ನಾವು ಉಣ್ಣಿಸ್ಬೇಕು ಊಟ ಮಾಡ್ತಾನೆ. ಒಂದೊಂದು ಸರಿ ತನಗೆ ಇಷ್ಟ ಆಗಿದ್ದರೆ ತಾನೇ ಊಟ ಮಾಡ್ತಾನೆ. ನಿಮಗೆಲ್ಲ ಇದು ಯೂಸ್ ಆಗುತ್ತೆ ಅನ್ಕೋತೀನಿ, ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಈ ವಿಷಯ ಹೇಳಿದರೆ. ಅದೊಂದು ನಿಜವಾಗ್ಲೂ ಎಷ್ಟು ಎಲ್ಲ ತಂದೆ ತಾಯಿಗೆ ಅದೊಂದು ದೊಡ್ಡ ಗುಡ್ಡದಂಥ ಕೆಲಸ ಬಿಡುತ್ತೆ ಮಕ್ಕಳಿಂದ ಮೊಬೈಲ್ನಿಂದ, ಮಕ್ಕಳ ಮೊಬೈಲಿಂದ ದೂರ ಇಡೋದು. ಇದನ್ನು ನೀವು ಒಂದ್ಸರಿ ಮಾಡಿ ನೋಡಿರಿ. ಅದು ಇದ್ರೆ ನಾನು ನಿಮ್ಗೆ ಲಿಂಕ್ ಹಾಕಿರ್ತೀನಿ ಆ ವಿಡಿಯೋದು, ನೀವು ತೋರಿಸ್ರಿ ಬೇಕಾದ್ರೆ. ಇಲ್ಲಾಂದ್ರೆ ಅದು ಸಿಗದೇ ಇದ್ರೆ ನೀವು ಆಟ್ ಮಾಡಿಬಿಡ್ರಿ. ಅವ್ರು ಮಲ್ಕೊಂಡಾಗ ಕಪ್ಪು ಬಡ್ದು ಬಿಡ್ರಿ ಕಣ್ಣಿಗೆ ಮೇಲೆ ಕೆಳಗೆ ಅಂತ ತೋರಿಸಿದ್ರೆ ಮಕ್ಳು ಅಂಜಿ ಅಂಜ್ತಾರೆ ಈ ಥರ ಆಗುತ್ತಾ ಅಂತೇಳಿ. ಆದ್ರೆ ಮನ್ವಿತ ತನು ಮಾತ್ರ ಆ ಥರ ಏನಾದರೂ ಒಂದು ಈ ಥರ ಕೆಟ್ಟದ್ದಾಗುತ್ತೆ ಅಂತೇಳಿ ಅವ್ರಿಗೆ ಲೈವ್ ಆಗಿ ಏನಾದರೂ ಒಂದು ತೋರಿಸಿದ್ರೆ ಹೆದರ್ಕೋತಾರೆ, ಹೆದರ್ಕೊಂಡು ಮಾತು ಕೇಳ್ತಾರೆ, ಒಳ್ಳೆ ಅದ್ರ ಸನಿಯಕ್ಕೆ ಬರೋದಿಲ್ಲ. ಹಾಗಾಗಿ ಹೇಳ್ಬೇಕು ಅನ್ನಿಸ್ತು ಹೇಳ್ಕೊಂಡೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಎಲ್ಲರಿಗೂ tata, bye bye, take care, thanks for watching. ನಮಸ್ಕಾರ.